ಬಾರಿ ನಮ್ಮ ಈ ಉಳ್ಳಾಲ ತೊಕ್ಕೋಟು ಏರಿಯಾದ ಭಾರಿ ಪುರಾತನವಾಯಿನ ಒಂಜಿ ರೈಲ್ವೆ ಸ್ಟೇಷನ್.
ರೈಲ್ವೆ ಸ್ಟೇಷನ್ ಉಂಡು ಸರ್.
ರೈಲ್ವೆ ಸ್ಟೇಷನ್ ಉಲ್ಲ ಆ ಬಲ್ಲದ ನಡುಟುಂಡು.
ಹಾಂ, ಬಲ್ಲದೊಲ ಉಂಡು.
ಆ ಇತ್ತನೆ ಇದು ಇಂಚ ಇತ್ತನೆ ಪೇಪರ್ ಪೂರ ಏನಾರು ಹೊರ ಕೊರತೆ ಕತೆ ಪೂರ ಅಂಡ ಏರ್ಲ ಐತ ಬಗ್ಗೆ ಚಿಂತನೆ ತಂದಿದ್ದೀರಿ. ದಾ ದುಮ್ಮದ ಕಾಲೋಡು ಯಾನ್ ಕಾಲೇಜ್ ಪೋನಾಗ ಯಾನ್ ಸಾನ್ ಕಾಲೇಜ್ ಕಲ್ತೀನಿ ಈ ರೈಲ್ಡ್ ಪೋದು. ಪಕ್ಕ ಮುಲ್ಪದ ಕೆಲವು ಆರ್ಥಿಕವಾದ ಗಟ್ಟಿತ್ತಿನಕುಲು ಅಕಲ್ನ ಜೋಕುಲು ಸಾನ್ ಕಾಲೇಜಿಗೆ ಪೋತೀನಿ ಈ ರೈಲ್ ಮುಖಾಂತರ. ಅಪ್ಪ ಮಸ್ತ್ ಜನ ಪ್ರಯಾಣ ಪ್ರಯಾಣಿಕರು ರೈಲ್ಡೇ ಪೋಂದಿತ್ತೀನಿ. ಮುಲ್ಪ ಕುಡ್ಲಾಡು ಸ್ಟ್ರೈಕ್ ಆಂಡ ಮೇಯ್ನ್ ಪೋಯರೆ ಈ ರೈಲೇ ಬೇತೆ ಓ ವಾಹನದ ಇಂದುಲ ಉಪ್ಪುಜಿ ಆ ಟೈಮ್ಡು. ಇತ್ತೆ ಇತ್ತೆ ಅಪಗ ಒಂಜಿ ನಾಲೈದು ಟ್ರೈನ್ ಬತ್ತು ಉಂತು ಉಂತು ಮುಲ್ಪ. ಹಾಂ,
ಜಾಗೆ ಪುದರ್ದದೆ ಮಂಚಿಲನ ಅದೇ ತೊಕ್ಕೋಟೆ, ತೊಕ್ಕೋಟೆ ಜಂಕ್ಷನ್ ಮಂಚಿಲ.
ತೊಕ್ಕೊಟ್ಟು ತೊಕ್ಕೊಟ್ಟು ಹ್ಞೂ ತೊಕ್ಕೊಟ್ಟು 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 ರೈಲ್ವೆ ಸ್ಟೇಷನ್ ಪುದರ್ ಆಂಡ.
ಹಾಂ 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 ಹ್ಞೂ
ಅಂಚ ಇತ್ತೆ ಇತ್ತೆ ದಾನ ಬನ್ನಾಗ ಇತ್ತ ಆಮೇಟ್ ಕಲ್ಲಾಪುಡು ಅಲ್ಪ ರೋಡ್ ಆಯ್ಬೊಕ್ಕ ಬಸ್ ಪೂರ ಅಲ್ಪ ಇತ್ತೆ ನಿಮಿಷ ಒಂಜಿ ಬಸ್ ಉಂಡು. ಅಂಚಾದ ಜನಕುಲು ಬಸ್ ಡೇ ಪೋಪೇರು. ರೈಲ್ ಪೋಪುನ ಪ್ರಯಾಣ ಪ್ರಯಾಣಿಕರು ಕಮ್ಮಿ ಆತೇರು. ಬೊಕ್ಕ ಬೋಲು ಸ್ಟೂಡೆಂಟ್ ಕನ್ಸೆಷನ್ ಪಾಸ್ ಇತ್ತುಂಡು. ಆ ಕನ್ಸೆಷನ್ ಪಾಸ್ ದಿನೊಟು ಏತ್ ಸರ್ತಿಲ್ಲ ರೈಲ್ ಪೋತೊಲಿ ಪೋಲಿ ಅಪಗ ತೊಕ್ಕೊಟ್ಟು ರೈಲ್ವೆ ಸ್ಟೇಷನ್ ಒಂದು ಟಿಕೆಟ್ ಕೌಂಟರ್ ಈ ಸೈಡ್ದ ಅವು ರೆಸ್ಟ್ ರೆಸ್ಟ್ ಬಂತದ ಬೇಗ ಬತ್ತೇನೆ ಕುಲ್ಲರೆ ಬೆಂಚ್ ಬರತ್ತನ ಐತಲ್ಲ ಆಂಡೆ. ಬೊಕ್ಕ ಅಲ್ಪಲ ಮಾತ ಬೆಂಚ್ ಪೂರ ಇತ್ತಿನ ಇನ್ ಪೂರ ಲಕ್ಕದ ಗೊಂತೀರ್ ಪೂರ. ಒಂದು ಕಾ ಒಂದೆತ್ತ ಟೈಲ್ಸ್ದ ಟೈಲ್ಸ್ದ ಬೊಕ್ಕ ಶೇಡ್ ಪೂರ ಇತ್ತಿನ ಮಾತ ಇತ್ತಿನ.
ಸಿಮೆಂಟ್. ಹ್ಞೂ
ಇತ್ತೆ ಓ ಇತ್ತೆ ಒಂಜೇ ಒಂಜಿ ರೈಲು ಉಂತುಜಿ, ರೈಲೇ ಉಂತುಜಿ, ಕ್ಯಾನ್ಸಲ್ ಆತನ. ಅಕ್ಲಕ್ಕೆ ಎನ್ನಾಗ ಸ್ಟೇಷನೇ ಕ್ಯಾನ್ಸಲ್ ಆತನ ಮನ್ಪೇರು ರೈಲ್ವೆ ದಕ್ಕಲು.
ಉಳ್ಳಾಲ ಸ್ಟೇಷನ್ ಬೇತುಂಡು ಪನ್ಪೇರು.
ಉಳ್ಳಾಲ ಸ್ಟೇಷನ್ ಬೇತುಂಡು, ಆ ಉಳ್ಳಾಲ ಸ್ಟೇಷನ್ ಅಂದು ಯಾನ್ ದಾಯ ಪನ್ಪ ಬನ್ನಾಗ ಮುಲ್ಪ ಏತೋ ಮೆಡಿಕಲ್ ಕಾಲೇಜ್ ಉಂಡು, ಏತೋ ದಿನಕ್ಕೆ ಸಾವಿರ ಜನ ಬ ಕಾಲೇಜ್ ಸ್ಟೂಡೆಂಟ್ ನಕ್ಲು ಇಡೆ ಬರ್ಪೇರು.
ಹ್ಞೂ ಸೋಮೇಶ್ವರದವರು, ಸೋಮೇಶ್ವರದವರು. ಹ್ಞೂ ಹ್ಞೂ
ಅಂಚಿನಕ್ಲೆ ಈ ಸ್ಟೇಷನ್ ಇತ್ತಿಂಡ ಭಾರಿ ಉಪಕಾರ ಆಪುಂಡು. ದಾಯಪಂಡ ಇಜಿನಾಗ ಸೋಮೇಶ್ವರ ಅವ್ರದ್ದು ವೆಹಿಕಲ್ ಪತ್ತೊಂದು ಬರೋರು, ಇಲ್ಲಿ ಬೈಕ್ಲು ಬ್ಯಾಗ್ ಇತ್ತಿಂಡ ಅಕ್ಲೆ ಕಷ್ಟ. ಇಜಿನ ಕುಡ್ಲಾ ಬೋಡು, ಕುಡ್ಲಾರ್ದು ಅಲ್ತ ಏತ್ ಖರ್ಚಾಪುಂಡು ಅಕ್ಲೆ ಬರ್ರೆ. ಅಂಚಿನವ್ಲು ಈ ಸ್ಟೇಷನ್ ಅಕ್ಲೆ ಮಸ್ತ್ ಹೆಲ್ಪ್ ಆಪುಂಡು. ಮುಲ್ಪರ್ದೊಕ್ಕ ತೊಕ್ಕೊಟ್ಟು ಬಿಟ್ಟು ನಡತ್ತುಂಡು ಅಲ್ಪ ಬಸ್ ಸ್ಟ್ಯಾಂಡ್ ಉಂಡು ಕೈತಲ್ಲಿ. ಅಂಚಾದ್ ನೆತ್ತ ಬಗ್ಗೆ ಯಾನು ಮಸ್ತ್ ಜನಟ ಹೋರಾಟ ಮಾಡ್ತಿದ್ದೆ. ಪಕ್ಕ ಇವನೊಂಜಿ ಪೇಪರ್ಲ ಬರುತ್ತೆ.
ನಿತ್ಯ ಒಂಜಿ ಸಮಸ್ಯೆ ಇರು ಪನ್ಪುನು ಮತ್ತೆ ನನದ ಸಮಸ್ಯೆಲು ಪೂರ ದಾದೆ.
ಹಾಂ, ನನದ ನೀರ್ದ ಹಾಂ ಕೊಳಚೆ ನೀರು ಪನ್ಪ ಅವು ಮೂಲೆ ಉಂಟು ತಿರ್ತು.
ಹಾಂ ಹಾಂ ನೀರು ಬಂಡ ಕೊಳಚೆನೆ. ಹಾಂ, ಅವು ಓಲು. ಹ್ಞೂ
ತುಲೆ ಮತ್ತೆ ಅಲ್ಪ ಬೋರ್ಡ್ ಇತ್ತು ತೊಕ್ಕೊಟ್ಟು ಒಂದು ಅವು ತೊಕ್ಕೊಟ್ಟು ಪೂರ ಪೋತುಂಡು.
ಹಾಂ ಹಾಂ ಅಪಾಯ ಉಂಡ ಮೂಲು ಜಾಸ್ತಿ ಇಜ್ಜತ್ತೆ, ಜನನೇ ಇಜ್ಜಿ ಅದೇ.
ಇಜ್ಜಿ ಇಜ್ಜಿ ದಾಲ ಜನನೇ ಇಜ್ಜಿ ಜನನೇ ಜನ ಪ ರೈಲು ಉಂಟು ಜನ ಬರ್ಪುನು
ಅವಳು ತೊಕ್ಕೊಟ್ಟು ಜಂಕ್ಷನ್ ಮಾತ್ರ ಅಪಾಯ ಬಂದು ಅವಳು ಮೇಲ್ಸೇತುವೆ ಆವಡೊಂದು ಒತ್ತಾಯ ಆವೊಂದುಂಡು.
ಅಂದಂದು ಅವು ಕ್ರಾಸ್ ಮಲ್ಪನಕ್ಲೆ ಮೂಲು ಕ್ರಾಸ್ ಮಲ್ಪನಕ್ಲೆ ಏರ್ಲ ಇಜ್ಜಿ ಕ್ರಾಸ್ ಮಲ್ಪನಕ್ಲೆ ಉಲ್ಲೇರು ಅವು ಮುಲ್ಪ ತಲ್ಪ
ಹಾಂ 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 ಅಪ್ಪ ನಿಖಲ್ನ ಒತ್ತಾಯ ಐತೆ ಮೂಲು ಸ್ಟೇಷನ್ ಪೊರ್ಲ ಅವಡು.
ಅತ್ತು ಎನ್ನ ಒತ್ತಾಯ ಪನ್ಪುನ ಸ್ಟೇಷನ್ ಆವಾಡಂದು ನಿಕ್ಲ್ನ ಒತ್ತಾಯ ಅಂಡ ಬಾಕಿದ ಊರ್ದ ಜನಕ್ಲೆಗ್ ಏರೆಗ್ಲ ಬುಡ್ಚಿ ಉಪ್ಪು ಉಪ್ಪು
ಹಾಂ ಹಾಂ ಅದು ಅಕ್ಲೆಗೆಲ್ಲ ಉಪ್ಪು ಬಟ್ ಆ ಪೂಜಿ ಪನ್ಪುನ ಕಾರಣ ಸೆಂಟ್ರಲ್ ಗೌರ್ಮೆಂಟ್ ಅತ್ತೆ.
ಅಂದಂದು ಸೆಂಟ್ರಲ್ ಗೌರ್ಮೆಂಟ್ ಇತ್ತದ ಬೈದಿನ ಅಂದಂದು ಇತ್ತದ ಬತ್ತಿನ ಏರ್ ಏರ್ ಎಂ ಪಿ ಅದ ಅದನ್ನಂತ ರೈಲ್ವೆ ಸ್ಟೇಷನ್ ಬಗ್ಗೆ ಮಾತ ಎಂಗ್ಲು ಪೇಪರ್ ಓದುವ ಅಂತ ಪ್ರಯತ್ನ ಬರ್ಪುಂಡು ಉಂಡು ಅತ್ತೆ ಆರು ಇತ್ತ ಪಕ್ಕ ಆ ರೈಲ್ವೆ ಮಂತ್ರಿಪುರಂ ನಮ್ಮ ಸ್ಟೇಟ್ದಾರ ಏನೇಟ ಓ ಆಸೆ ಆರ್ ಆರ್ಲಂತ ಮಲ್ಪೇರು ಅಂಚಾದ ಕೆಲವು ಸ್ಟೇಷನ್ ಪೂರ ಪೊರ್ಲಾವಾಡು ಮೂಲು ಮೂಲು ರೈಲ್ವೆ ಸ್ಟೇಷನ್ ಅಂಡ ಜನಜಂಗುಳಿ ಆಟೋಮೆಟಿಕ್ ಏರಿಯಾ ಡೆವಲಪ್ ಆಪುಂಡು ಅಂದೆ
ಹ್ಞೂ ಡಿವಿಷನ್ ಪಾಲ್ಘಾಟಡ್ ಉಂಡು. ಹಾಂ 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 ಅಂದ ಬ್ರಿಜೇಶ್ ಚೌಟ್ರಿಗೆ ಒಂಜಿ ಆಸಕ್ತಿ ಉಂಡು. ಹ್ಞೂ ಹ್ಞೂ ಹಾಂ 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 ತೊಕ್ಕೋಡು ರೈಲ್ವೆ ಸ್ಟೇಷನ್ ಒಂಜಿ ಪೊರ್ಲಾವಡ್ ವೀರರಾಣಿ ಅಬ್ಬಕ್ಕನ ಪುದರ್ ದೀವಾಡ್. ಹ್ಞೂ ಹ್ಞೂ ಅದು ಕುಡ್ಲದ ರೈಲ್ವೆ ಸ್ಟೇಷನ್ಗೆ ವಿಮಾನ ನಿಲ್ದಾಣ ವೀರರಾಣಿ ಅಬ್ಬಕ್ಕನ ಪುದರ್ ದೀವಡು ಪನ್ಪೇರು ದಾ ಇನ್ನೇನು ಪೊರ್ಲು ಮಲ್ತದ ಅಲ್ಲ ಪುದರ್ ದೀಯರ ಬ.
ಅಂದು ಆ ಅದೇ ದಾಯ ಬಲ್ಲಿ ದಾಯ ಬಲ್ಲಿ ಪನ್ಪನ್ ಮನ್ನದನಕ ಮುಲ್ಪ ಪ್ಯಾಸೆಂಜರ್ ಕಮ್ಮಿ ಪ್ಯಾಸೆಂಜರ್ ಕಮ್ಮಿ ಮೂಲ ಕೈತಲೆ ಬಸ್ ಸ್ಟ್ಯಾಂಡ್ ಉಪ್ಪುನಾಗ ಅವಳು ನಿಮಿಷ ಗುಂಜಿ ಬಸ್ ಮೂಲು ರೈಲು ಗೇರ್ ಕಾತುಂತೇರು ಅಂಚ ಅಂಚಿನ ಎಂಗ್ಲು ಒಂಬರ ಗಂಟೆದ ತುಂಬ ಆಜಾರ ಗಂಟೆಗೆ ಪಿಕ್ಚರ್ ಇತ್ತಂಡೆ ಆ ಪಿಕ್ಚರ್ ಬೋದು ಒಂಬರ ಗಂಟೆಗೆ ಓ ರೈಲು ಬರುವಂಥದ್ದು ಮೂಲು ಜತ್ತೊಂತೀನಿ ಎಂಕುಲು ಅಂಚ ಇತ್ತೆ ಟ್ರೈನ್ ಇತ್ತಂಡತ್ತ ಬರ್ಪಿನಿ ಜನಕುಲು ಟ್ರೈನ್ ಉಂತು ಜಾತಿ ಸೀದಾ ಸೋಮೇಶ್ವರ ಸೀದಾ ಕುಡ್ಲಾಗೆ ಬರ್ಪುನಕ್ಲೆಗೆ ಈ ಲಜ ಇತ್ತೆ ಏತ್ ಸಿಕ್ ಜ ಪ್ರಾ ರೋಗಿ ಲುಪ್ಪೇರು ಅಕಲೆ ಕಡೆ ಬರೋಡ ಕಷ್ಟ ಆಯ್ತುಂಡು.
ಹ್ಞೂ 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 ಹಾಂ ಹ್ಞೂ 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 ಬತ್ತನೆ. ಹ್ಞೂ ಹ್ಞೂ ಟ್ರೈನ್ ಉಂಡು ಉಂತುಜಿ. ಹ್ಞೂ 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 ಹಾಂ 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 ಓ
ತೊಕ್ಕೊಟ್ಟುಗು ಬರ್ ನೀರು ಬರ್ಪುನ ಬರ್ಸದ ನೀರು ಪೂರ ಬರ್ಪುನ ಇಂದೊಂಜಿ ತೋಡು ತೋಡು ಬನ್ನ ಮಲ್ಲ ಅಗಲ ಇತ್ತುಂಡು.
ಹಾಂ ಹಾಂ ಹಾಂ
ಇತ್ತೆ ಈ ಕೆಲವರು ಈ ಮಣ್ಣು ಬರೋ ಈ ವೇಸ್ಟ್ ಮಣ್ಣು ಉಂಡತ್ತೆ ಅವಕ್ಕಂತ ದಿಂಜ ದಿಂಜ ಇತ್ತೆ ತೋಡು ಆತನ ಎಲ್ಲಿಯ ಎಲ್ಲಿಯ ತೋಡು ಆತನ ನೀರು ಮುಲ್ಪ ಮರಿಯಲೋಡು ಇಡೆ ಮುಟ್ಟಪ್ಪು ನೀರು.
ಹಾಂ ಹಾಂ ಓ ಹಾಂ ಹಾಂ
ಹಾಂ ಹಾಂ ಇಂದ ಇಡೆ ಮುಟ್ಟಪ್ಪು ನೀರು ನೀರು ಮುಲ್ತದ ಅಂದೆ ಅಡಿಟ್ಟು ಆಮೆಗೆ ಬೋಡು.
ಓ ಹೋ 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 ಹಾಂ
ಹಾಂ
ಪೈಪು ಅಂಡರ್ಗ್ರೌಂಡ್ ಪೈಪು
ಹಾಂ ಅಣ್ಣ ಆತ ಪೈಪೇ ಒರಿದನೆ ಅಂದು ತೋಡು ಜೀವನ್ ಮಣಿಯರು
ಅಂದ್ ಮೂಲು ಪೈಪ್ ಉಂಟು.
ತೋಡಿದ್ದು ಕಡೆ
ಅತೆ.
ಹಾಂ
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ರೈಲು ಮಣ್ಣು ಬಾರ್ದು ಅಕಲು ಆಜಿ ಬಿಟ್ಟು ಮಣ್ಣು ಮಾರ್ಗ ತೆತ್ತಿದ್ದು ತೆತ್ತಾನಾಗ ಮಣ್ಣು ಪೂರ ಇಂಚಿ ಉಂಡು ಅವು ತೋಡುದ ನೀರು ಬಾಕಿ.
ಹಾಂ ಹಾಂ ಇತ್ತಂದೆ ಕೇರ್ ಸೂ ಪಾಡ್ನು ಜನಕುಲು.
ಅವು ಜನಕ್ಕೂ ಏರಂಡ ಮುಲ್ಪ ಕುಲ್ಲುದು ಕೆಲವರು ಕುಲ್ಲು
ಹ್ಞೂ
ಕೊನೆ ಮೂಲು
ಬರ್ತದೆ.
ಅಂಚತ್ತು ಗಲೀಜು
ಪೊಲೀಸ್
ಅಂದ
ಪಾವಡ್ ಪಂಡದು.
ಬರ್ತಾರೆ.
ಹ್ಞೂ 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 ಅವೇ ಪ್ಲಾಸ್ಟಿಕ್ನ ಪೊತ್ತಾರೆ ಬಲ್ಲಿ ಬಂದೊಂಜಿ ರೂಲ್ಸ್ ಉಂಟು.
ಅಂದ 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 ರೂಲ್ಸ್ ಮೂಲು ಪ್ಲಾಸ್ಟಿಕ್ ಬಂದು ಹೆಜ್ಜಾಂದಿನ ವೇಸ್ಟ್ ನಿಜವಾದ ಈ ಕನಕ ದುಂಡ್ರು ಮಾತ್ರ ದುಮ್ಮಣ್ಣ ಒರಿದು ಒಂದು
ಹಾಂ ಹ್ಞೂ ಹ್ಞೂ
ರಾತ್ರಿ ಪೊರ್ತುಡು ಬತ್ತದ ಪಾಡ್ದು ಇದು ಪೈಪು ಪೈಪ್
ದಿಕ್ಕೆಲ್ಲ ಇದು ಎರಕೊನ ಅಂತಾರೆ ಇತ್ತೆ ಅವು ಏರೆಗ್ಲ ಬಿಡ್ಸಿ ಈ ಪೈಪ್ ಅದು
ಪೈಪ್ ಇಂದಕ್ಕೆ ನೀರು
ಪೈಪುಡ ಅದು ನೀರು ಪೋಡು ಸೀದಾ ಸುದೆ ಮಾರ್ಗತಲದ ಸುದೆ ಉಂಡತ್ತೆ ಅಡೆ ಪೋಡ ಅಂಚಿನ ಒಂದು ವ್ಯವಸ್ಥೆ.
ಹಾಂ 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 ಹಾಂ
ಈ ಮೇಟ್ಲ ಒಂಜಿ ತೋಡುಂಡು ಆಯ್ತಾ ನೀರು ಎಂಚದುಂಡು ಇದೇ ಕಲರ್ ನೀರು ಕಪ್ಪು.
ಹಾಂ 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 ಹಾಂ
ಇಂದೆ ಒಂದು ಅವು ಕಂಪೌಂಡ್ ಕಟ್ಟಿದ ನಾವು ಇಲ್ಲದಕ್ಕಲು ಪಂಚಾಯತ್ ದಲ್ಲ
ಹಾಂ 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 ಅವು ಅಕಲ ಭದ್ರತೆಗೋಸ್ಕರ ಕಟ್ಟಿದೇರು.
ಅಂದ ಅಕ್ನ ಭದ್ರತೆ ಕಟ್ಟದಿರಕಲು ಅಂದ ಇಂದೇ ನೀರು ಇಂದುಲ್ಲ ಪೋದು ತಿಕ್ಕುಜಿ
ಹಾಂ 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 ಇತ್ತೆ ಆ ಇಲ್ಲದಕ್ಕಲ ಪರಿಸ್ಥಿತಿ ಎಂಚೊಪ್ಪು.
ಅವೇ
ಹಾಂ ಭಾರಿ ಶೋಕುಂಡತ್ತೆ ನೀರು, ಕ್ಲೀನ್ ಶುದ್ಧ ನೀರು. ಇಂದತ್ತೆ ಒಲ್ತು ಬರೋದು ನೀರು.
ಇಂದು ತೊಕ್ಕೊಡುದ ಹೋಟೆಲ್ ದಾವು ಮಠ.
ಹಾಂ ಹಾಂ ಹೋಟೆಲ್ದ ನೀರು ಪುರ.
ಹಾ
ಒಳಚರಂಡಿ ಇಜ್ಜ ಸರ್?
ಒಳಚರಂಡಿ ಮೂಲು ಓಲ ಅಂಚ ಅವು ವ್ಯವಸ್ಥೆನೇ ಇಜ್ಜಿ ಮೂಲು.
ಹಾಂ
ಓಲು ಉಂಡು ಓಲ ಪಂಡ್ ಮಲ್ಪೆರ್ ಮಲ್ಪೆರ್ ಪಂದ್ ಮಲ್ತ್ ಇಡೆ ಮುಟ್ಟ ಮಲ್ತಿಜ್ಜಿ.
ಹ್ಞೂ
ಈ ನೀರು ಓಲ ಅವ್ಲು ಮುಟ್ಟ ಅವ್ಲು ಪೋದು ಅವ್ಲು ಅವಳೆ ಡ್ರೈ ಆಪುನ ತಂದೆ ಆಮೆಗ್ ಪೋಪುನ ವ್ಯವಸ್ಥೆ ಮೂಲು ಇಜ್ಜಿ.
ಇದು ಮಾತೆಗ್ಲ ಸಿಕ್ಕ ಸಂಕಟದ ಸಮಸ್ಯೆನಾ?
ಬೊಕ ಉಮ್ಮಿಲ್ದ ಭಯಂಕರ ಸಂಕಟ ಆದೊಂದುಂಡು.
ಹಾಂ ಮಾತ ಹ್ಞೂ ಹಾಂ
ಬಯ್ಯಾನಗ ಉಲ್ಲ ಕುಲ್ಲೆರೆ ಆಪುಜಿ ಮೂಲು. ಇಂಚಿನ ಒಂಜಿ ಪರಿಸ್ಥಿತಿ ಉಮ್ಮಿಲ ಇಂಚಿನ ಪರಿಸ್ಥಿತಿ ಮೂಲು.
ಒಮಿಲ್ಡ್. ಹ್ಞೂ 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 ಮನವಿ ಪೂರ ಕೊರ್ದಿತ್ತಾರತ್ತ ಮಂಚಿಲದ ನಿಖಲನೆ ಉಪಾಧ್ಯಕ್ಷರಾದಿತ್ಯರು.
ಹ್ಮ್ ಪಂದ್ ಪಂದ್ ಸಾಕಾದ್ ಪೋಂಡು.
ಉಳ ಏತ್ ಸರ್ತಿ ಕೊರ್ಪುನಿ ಏತ್ ಸರ್ತಿ
ಎಂಚಿನ ಉಂಡು ದಾಲ ದಾಲ ಮಲ್ಪುಜಿ
ಹ್ಞೂ
ಕೊರ್ಪುನಿ ಪಂಚಾಯತಿಗೆ.
ದಾಲ ಮಲ್ಪುಜಿ ಮೂಲು.
ಈ ಮಾರ್ಗ ರೈಲ್ವೆ ತಕ್ಕ ನಮ್ಗೆ ಈ ಮಾರ್ಗ ಅಂಚಾದ ಒಂಜಿ ಐಟ್ ದಾಮರುಂಡು ರಡ್ಡು ತೋಡು
ಹಾಂ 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 ಹಾಂ
ಮಲ ಮಲ್ಲ ತೋಡು.
ಹಾಂ
ಇಂದೆ ಮುಲ್ಪ ಮಾತ ಈ ಒಂದು ಕಂತು ಪಾಡ್ದಿನಟ ಅವರ ನೀರು ಮಾತ ಪೋ ಅಂದ ಅಲ್ಪನೆ ಉಂಟುಂಡು.
ಹಾಂ ಹಾಂ
ಇಂದೆ ಈ ಮೇಟ್ ಅಂಡಲ ಒಂತೆ ಅಂಡಲ ಪೋಪುಂಡು ಆ ಓ ಅಲ್ಪರ್ದೊಕ್ಕ ಅವಲ ಪೋಪುಜಿ.
ಇದು ಮೂಲು ಜನವಸತಿ ಕಮ್ಮಿಯಾ?
ಜನವಸತಿ ಮುಲ್ಪ ಇದು ಕಮ್ಮಿ, ಅಲ್ಪ ಉಂಡು.
ಹಾಂ ಹಾಂ ಹಾಂ
ಮುಲ್ಪದಲೆ ಈ ಪ್ರಾಣಿದ ಈ ಕೋರಿದ ಈ ಕುರಿತ ಮತ್ತೆ ಕಡ್ತೆ ಅಂತ ವೇಸ್ಟ್ ಅಂತ ಪಾಡುವೆರು ಆ ದಕ್ಕೆರೆ ಅವು ಬಣ್ಣ ಜಾಗ ಏರ್ನಲ್ಲ ಹತ್ತತೆ ರೈಲ್ವೆ ದಕ್ಕ.
ಹಾಂ ಓ ಅವನ ಜಾಗೆ ದಕ್ಕೆರೆ. ಹ್ಞೂ ಡಂಪಿಂಗ್ ಡಂಪಿಂಗ್ ಏರಿಯಾ.
ಹಾಂ ಡಂಪಿಂಗ್ ಏರಿಯಾ ಮುಲ್ಪ ಮುಲ್ಪ ವಾಸನೆ ಬರ್ಪುಂಡು.
ಹ್ಞೂ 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 ಹಾಂ ಐತ ಪೂರ ಗೋಣಿ ಗೋಣಿ ಅವೇ ಅಂದು ಅದೇ ಗೋಣಿ ಗೋಣಿ ಬರಂದುವೆ ಅವೇ.
ಇಂದೆ ಇಂದೆ ಕೊಳಚೆ ನೀರು ಸ್ಟಾಕ್ ಆತುಂಡು. ಗೋಣಿ ಗೋಣಿ ಪೂರ ಅವೇ ರಿಕ್ಷಾರ್ಗಂತ ಪಾಡ್ದು ಹೋಗ್ಬೇಕು.
ಹ್ಞೂ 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 ಹಾಂ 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 ಹಾಂ
ಇಂದೆ ಮೂತುಲೆ ಉಂಡು ಗೋಣಿ ಎತ್ತುಲೆ
ಬಾರಿಗೊಂದು ಜಾಗೆ ಅದೇ.
ರಾಜ್ಯೋಲೆಯರಿಗೆ ಜಾಗ ಅಂದ ಅಂದೆ ಅಂದೆ ಏರ್ನಲ್ಲ ಹತ್ತತೆ ಅಂದು ಡೋ ದೊರ್ತು ಪೋಯರು ಅಂದ ಅಂದ ಇಜ್ಜಿ ತಿಳಿ ವಾಸನೆ ಬರ್ಮ ಈಗ.
ಹಾಂ ಹಾಂ ದಕ್ಕದ ಬೋಲಿ ಇಲ್ಲದಕ್ಕಲ ವಾ ಸಂಕಟ ಹೊಡಿತಾರಲ್ಲ ಮಲ್ಲೆಜ್ಜಿ. ಹ್ಞೂ ಯೋ ಕಿಲಂಜಿ ತುಲೆ.
ಹಾಂ ಕೆಲವಿಂತುಲೆ ವಾಸನೆ ಬರ್ಮ ಎಂಚಿನ ಸೈತಿನ ಬರ ಮೂಲೆ ಅಂತ ಪಾಡು ತುಲೆ ಅವು ಅದು ಆ ನೀರು ಆಪ್ ತಿಂದುಲೆ
ಹ್ಞೂ ಅವಿಟ್ಟು ಸಹಿತ ನಾಯಿಲ ಒಪ್ಪೋತೆ. ಹ್ಞೂ ಹ್ಞೂ ಇತ್ತು ಅವು ದಾದ ಅದುಪ್ಪು ಆ ನಮೂನೆ ಕಿರಂಜಿ ಬೋಪುನ.
ದಾವು ಕುರಿದುಪ್ಪುಂಡು ಅತ್ತೆ ವಾಸನೆ ಅಂದೆ ಮಾಸದ ಕೋರಿ ಇಜ್ಜಿಂಡ ಮಾಸ ರಡ್ಡೆಟೊಂಜಿ.
ಹಾಂ ಹಾಂ ಬಣ್ಣ ಮಾಸದ ಸಾಮಾನು ಮತ್ತು ಮಾಸದ ಸಾಮಾನು ಅದುಪ್ಪು. ಹಾಂ ಹಾಂ.
ಬಾರಿ ಸ್ವಚ್ಛ ಉಳ್ಳಾಲ.
ಸ್ವಚ್ಛ ಉಳ್ಳಾಲ ಅಂದ
ಹಾಂ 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 ಸ್ವಚ್ಛ ಭಾರತ್ ನಿನ್ನೆ ಮೋದಿಜಿ ತೋಡಾತಿ.
ಸ್ವಚ್ಛ
ಹ್ಞೂ ಹ್ಞೂ
ಸ್ವಚ್ಛ ಉಳ್ಳಾಲ ಅಂಚ.
ನಿನಗೆ ರೈಲ್ವೆ ತಗಲ್ ದಾಲ ಗಮನ ಕೊರೋಡ.
ರೈಲ್ ದಕ್ಲಿ ಗಮನ ಕೊರ್ಪುಜಿ. ರೈಲ್ ದಕ್ಲಿಗೆ ಅಖಿಲ್ ಮುಲ್ಪ ನೆಟ್ ಪೋಯರ ಒಂದು ಸಾದಿತ್ತುಂಡು.
ಹಾಂ ಹಾಂ
ಈ ಕಾರ್ಖಾನೆ ಬೋಂತೀನಿ ಅಕ್ಲು ಕೊರಂಟದ ಕಾರ್ಖಾನೆ ಓಡ್ದ ಕಾರ್ಖಾನೆ ಬೋಂತೀನಿ ಬರಿಟೆ ಬೋಂತೀನಿ.
ಹಾಂ
ಅವು ಬೊಕ ಉಳ್ಳಾಲ ನೇತ್ರಾವತಿ ನೆಟ್ ಸೈಡ್ ಈ ಮರ ತಂದು ಇತ್ತುಂಡು ಸಾದಿ ಒಂಜಿ ಸಪುರ ಐಟಾಗ ಅಕ್ಲು ಜಪ್ಪು ಬೋದು ಕಾರ್ಖಾನೆ ಬೋಂತೀನಿ ನಡತೊಂದು.
ಹ್ಞೂ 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 ಹ್ಞೂ
ಅಂಚಿನವಳು ತವಲು ರೈಲ್ವೆ ತಂದು ದೇಯ್ದೀರು ರೈಲ್ವೆ ಒಂದಿಟ್ಟು ಆ ಸಂಕೊಡು ಪೋಯರಾಪುಜಿ ಕಾಲು ರೈಲು ಮಾತ್ರೆ ಐದಕ್ಕಿಂದು ಕಟ್ಟಾಂಡು ಜನಗಳು ಪೋಪುನ.
ಹ್ಞೂ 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 ಹ್ಞೂ
ಇತ್ತ ಮುಕುಲ್ಲ ಇಂತ ಮಣ್ಣು ಮಾಡ್ತಾ ಪೂರ ಮಿತ್ತು ಮಾಡ್ತೀರಿ ಅಂಚಾದ್ ರೋಡೇ ಇಜ್ಜಿ.
ಹ್ಞೂ
ಇತ್ತ ಇಂದು ಈ ರೋಡ್ ಆಪುನು ಇಂದೆಲ್ಲ ಮರಿಯಾಲ ಫುಲ್ಲು ನೀರು ಆಪುಂಡು.
ಹ್ಞೂ
ಕೊಂಚ ಒಂಜಿ ಲಾರಿ ಮಣ್ಣಕ್ಕೆ ಅಂತ ಪಾಡ್ನ ಗತಿಜ್ಜಿ ತುಲೆ ಅಲ್ಪುಂಡು ಅಲ್ಪಲ ತರೇ ಥರ ಇಂಚಿನಿಂದೆ ಇನ್ನು ಕೊಳ ಹಾಂ ಇಲ್ಲಿ ಎತ್ತಲುಂಡು ಮಲ್ಲ ಮಲ್ಲ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಬಂದು ಇಲ್ಲಿ ಅಂತೇರಿ ಸುತ್ತಲ ಕೊಳಚೆ ನೀರು ತಂದು ತೋಡು ಐಕ ಐತ ಬಗ್ಗೆ ಅಕಲಿದಲ್ಲ ಕಾಳಜಿ ತಂದು.
ಹಾಂ ಹ್ಞೂ ಇಲ್ಲಿ ಏತಲ ಉಂಡತೆ, ಇಲ್ಲಿ ಏತಲ ಉಂಡು. ಹಾಂ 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 ಬಾರಿ ಸ್ವಚ್ಛ ನೀರು ತುಲೆ, ಬಾರಿ ಸ್ವಚ್ಛ ಉಂಟು. ನೆತ ಉಲಾಯ್ಡ್ ಮುಗುಡುಲ ಒಪ್ಪೋಡ ಅಂದ ಮುಗುಳ್ಲಕ್ಕ ಒಂದುಂಡು.
ಉಪ್ಪು
ಹಾಂ ಏರೇರಿ ಮನೆ ಕೊರ ಜಗಣ್ಣ.
ಯಾನ್ ಡಿ ಸಿಗೆ ಒಂಜಿ ಪತ್ರ ಬರೆ ಡಿ ಸಿ ಪತ್ರ ಅದು ಇಂಚೆ ಇಂಚೆ ಎಂಕ್ಲ ಏರಿಯಾಡ್ ಸಮಸ್ಯೆ ಉಂಡು.
ಹಾಂ ಹಾಂ
ಡಿ ಸಿ ಸೀದಾ ಪಂಚಾಯತ್ಗೆ ಬರೆಯರು ಆಯ್ತಾ ಒಂಜಿ ಕಾಪಿ ಎಂಕ್ಲ ಕಡಪಡ್ದಿತ್ತೇರು.
ಹಾಂ ಹಾಂ
ಅಂಚೆ ಆಯ್ತಾ ಕೆಲವು ಅಧಿಕಾರಿ ಅಕ್ಲು ಬತ್ತೀರು, ಆರೋಗ್ಯ ಇಲಾಖೆದಕ್ಲು ಬತ್ತೀರು. ಅಕ್ಲು ಬತ್ತ ತೂ ದಂಡ వంಡೇರು ಇದು ಪ್ರಾಬ್ಲಮ್ ಭಾರಿ ಪರತ್ತದು ಎಂಕ್ಲು ಸುಮಾರು ಸರ್ತಿ ಬೈದ ಇದೆ.
ಓಹೋ ಹಾಂ ಹಾಂ ಇದನ್ನು ಮುಟ್ಲಿಕ್ಕೆ ಆಗುದು, ಇದು ರೈಲ್ವೆ ಇದ್ದು.
ಅವು ಯಾನು ಇದ ರೈಲ್ವೇದ್ದು ನಾನು ಬೇಕಾದರೆ ಪಂಚಾಯತ್ನ ಇವರಿಗೆ ಮೇಲಧಿಕಾರಿಗೆ ಬರೀತೇನೆ, ಹೀಗೆ ಹೀಗೆ ಪರಿಸ್ಥಿತಿ ಉಂಟು ಅಂತ.
ಹಾಂ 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 ಹಾಂ
ಮತ್ತೆ ನನ್ನಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಧಿಕಾರಿ.
ಹಾಂ
ಆರೊಂಥರ ಎಂಕೇಜ್ ಅವರು ಅಂತ ಲೆಕ್ಕೊಂಡು ಅಂಚ ಅಧಿಕ ಪ್ರಸಂಗದ ಇರ್ಗಿಂದ ಅಂಚ ತುಲೆ.
ಹಾಂ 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 ಅಧಿಕ ಪ್ರಸಂಗ ಇರೇಗೆ. ಹಾಂ ಹಾಂ ಅಂಚ ಅಂಚ ಹಾಂ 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 ನಮ್ಮ ಇಂಚಿನ ಕೊಳಚಿಲಿನ ಪೂರ ಬಾಂಬೆಡ್ ತೂಪತಿ.
ಹಾಂ ಬಾಂಬೆ ತುಪ್ಪ ಅದು ಕೊಳಚೆ ಇವ್ರನ್ನ ನಮ್ಮ ಬ್ಯಾಂಗ್ಳೂರ್ ಪೂರ ಸಾಮಾನ್ಯ ಇಲ್ಲದೆ ಎದುರುಡ್ಲ ಇಂಚೆನೆ ಕೊಳಚೆ ಉಂಟು ಕೆಲವು ಏರಿಯಾ ಪೂರ.
ಹಾಂ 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 ಓಹೋ ಹಾಂ ಹಾಂ
ಅವು ಪೋಪುಜ ಅವು ನಂಚಿನ ಅಂಚಿನ ಅಕ್ಲ ಅಕ್ಲೆಗೆ ಅವು ಅವು ಅಭ್ಯಾಸ ಆತುಂಡು ಎಂಚ ನಂಗೆ ಮುಲ್ಪ ಮಾತ ಇಜ್ಜೆ ಅಂಚ ಕಮ್ಮಿ.
ಹಾಂ ಹಾಂ ಅದೇ ಹ್ಞೂ
ಬೊಕ ಮೂಲು ಆಯ್ತ ಐತ ಪ್ರತಿಭಟನೆ ಮನ್ಪುನಕ್ಲೆ ಇರ್ಲಿಜ್ಜಿ ಗೊತ್ತಾಂಡೆ ಮಾತೆರ್ಲ ಅಂಚೆ ಅಂಚೆ ಪಿರಾಡೆ ನೇರ್ಪುಂಡ ತಂದು ಎದುರು ಪೂರ್ಣಕ್ಲೆ ಇರ್ಲಿಜ್ಜಿ ಪಿನಿ ಬೊಕ್ಕ ಏನಾದ್ರು ಬ್ಯಾತದಲ್ಲ ಬರ್ ಸಾಧ್ಯ ಇಜ್ಜಿ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಇರೇನು ಪೂರ ಪಂಡ ನಿಕ್ಲ ಸಹಕಾರ ಇತ್ತಿಂದ ಇಂದು ಮೇಲಾದಿ
ಹ್ಞೂ ಮಾಧ್ಯಮ ಅಕ್ಲೆಗ್ ತೆರಿಪವನ ಪ್ರಯತ್ನವನ್ನು ಮನ್ಪುಂಡು ಏತು ಬೇರಿ ತಾಗೋಲಿ.
ಅಂದಂದ ಅಂದ ಅವು ತುಲೆ ಇಂದಕ್ಕೆ ಒಂಜಿ ಮಣ್ಣು ಮಣ್ಣು ಬಾಡ್ನ ಏತು ಮಣ್ಣು ಬೋಡು ಇಂದಕ್ಕೆ ಒಂಜಿ ರಡ್ಡು ಲಾರಿ ಮಣ್ಣು ಇತ್ತಿನ ಸಾಧಾರಣ ಮುಂದೆ ಮುಚ್ಚೋಲಿ ಇಂದು ಮುಚ್ಚಿ ಮುಚ್ಚಿ ನನ್ನ ಒಂಜಿ ಎರಡು ಮೂರು ತಿಂಗಳ ಅಂಡ ಕೂಡ ಮರಿಯಲ್ಲ ಶುರು ಆಪುಂಡು ಕೂಡ ಅಂಚೆನೆ.
ಹ್ಞೂ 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 ಬಹುಶಃ ಈ ಏರಿಯಾ ಮೂಲು ಪ್ಲಾಟ್ ಪೂರ ಆತ ಜಿಂದುವೇ ಕಾರಣ ಅದು ಡೆವಲಪ್ ಆಪುಜ್.
ಹಾಂ ಫ್ಲಾಟ್ ಹತ್ತ ಇಲ್ಲ ಆತನ ತುಲೆ ನೀರು ದುಂಬ ದುಂಬತ್ತನೇರೆ ಗೊತ್ತಾಪು ಏತಿಲ್ಲ ಆತನ ಇಂದ ಹಿಂದೆ ದಾರೊಂದು ಇಂದೆಟ್ಟು ಮುಚ್ಚಿದ್ ಬೋತು ನೀರು ಬಗ ನೀರು ಎತ್ತವು ಅಲ್ಲಿ ಅಡಿಟ್ಟುಂಡು ಅಂದಂದು ಪೋಂಡ ಪೋಯೆ ಕೆಸರಿ.
ಹ್ಞೂ ಹಾಂ ಅಂದರೆ ನೀರು ಉಂಡು ಅಡಿಟ್. ಹಾಂ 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 ಅವು ನೀರತೆ ತತ್ತದ ನೆಲ ಅಂದ್ ಪೋಂಡ ಮುರ್ಕುವೆ ಮುರ್ಕಿ ಅಂದು. ಹಾಂ
ಹಾಂ
ತುಲೆ ಈ ಪಂತಿ ಪುರ ಉಂಡತೆ, ಅಡಿಟ್ ನೀರೇ ಉಂಡತೆ.
ಅಂದ ನೀರೇ ನೀರೇ ಅವು ದಾದವನ್ನಾಗ ನಮ್ಮ ನಡ್ತಂದಿನ ಪೋಂಡ ಬೊಕ ನಮ್ಮ ಮಿತ್ತು ಬರ್ರೆಜ್ಜಿ ಸಾಧ್ಯನೇ
ಹಾಂ ಹಾಂ ಸಾಧ್ಯನೇ ಇಜ್ಜಿ. ಹ್ಞೂ ಪುಣ್ಯೋಡು ಅಂಚಿನ ಅಪಘಾತ ಮೂಲ ಆತಜ್ಜಿ ತೋಜಿನ ಅವ ಅವಘಡ.
ಆತಿಜಿ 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 ಆತಿಜಿ.
ಹ್ಞೂ
ಇತ್ತೆ ಬೊಕ ಈ ರೈಲ್ವೆ ರೋಡ್ ಬರಿಟು ಪೆತ್ತಲ ಇಜ್ಜಿ. ಇತ್ತೆ ಪೆತ್ತ ಸಾಂಕುನೇ ಕಮ್ಮಿ ಅಂಚಾದ ಪೆತ್ತಲ ಬಿಡ್ಪುಜೇರಿ.
ಹಾಂ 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 ಪೆತ್ತೊಲಿತ್ತಿನ ಚುಲ್ಕ.
ಹಾ ಪೆತ್ತಲು ಏತೋ ಪೆತ್ತಲು ಸೈದ ಮುಲ್ಪ ಬೂರ್ವ ಜನಕ್ಕೂ ರೈಲ್ದ ಒಟ್ಟಿಗೆ ತರದೀಪೀರು ಮತ್ತೆ ಇತ್ತು ಇತ್ತೆ ಕಮ್ಮಿ ಬಾರಿ.
ಹಾಂ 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 ಹಾಂ
ಇತ್ತ ಅಂಚಿನ ದಾಲ ಆ ಸಮ ಸಮಸ್ಯೆ ಪೂರ ಏನು ಬರ್ಪೇರು ಕೆಲವರು ಬರ್ಪೇರು ಪಂಡ ಮಾರ್ಗತಾರೆ ಅಲ್ಪದ ರೋಡ್ ಉಡ್ಲ ಸಮಸ್ಯೆ ಉಂಟು.
ಬರಿಯರ ಕೇನು ಜರಿ. ಹಾಂ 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 ಹಾಂ
ಅವಳು ಮಾರ್ಗತಲೆ ಮುಲ್ಪ ಸ್ಟೋರ್ ಹೌಸ್ ಒಂದು ಸ್ಟೋರ್ ಹೌಸ್ ಒಂದು ಈ ಏರಿಯಾ ಮಾರ್ಗತಲೆ ಆಮೆಟ್ಟು
ಇಡೀ ಪುದರೆ ಮಾರ್ಗ ತಲೆ ಅಂದ. ಹಾಂ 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 ಓ ಹೋ ಹೋ
ಆ ಸೈಡ್ ಮದನಿ ಶಾಲೆ ಮಾತ್ರ ಉಂಟು ಅಲ್ಪ ಐದು ಒಂಚೂರು ದುಮ್ ಹಿಂದಿಡೆ ಸೀದಾ ನೇತಾರದ ಬ್ರಿಡ್ಜ್ ಮುಟ್ಟ ಬಾರ ಅಡೆ ಮುಟ್ಟ ಬಾರಿ ಇಜ್ಜಿ ನಂಗೆ ನಾನು ಮುಲ್ಪರ್ದೆ ಎಂಡ ಮಲ್ಪ
ಹಾಂ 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 ಇಂದಿತ್ತೆ ನಮ್ಮ ಪೋಯಣಂದು ಓಡೆ ಪೋಪ ನಮ್ಮ ಕಲ್ಲಾಪು. ಹಾಂ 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 ಅದಿತ್ತೆ ಕಲ್ಲಾಪುಗೆ ನಮ್ಮ ಓಲ್ ಸೇರುವ.
ಕಲ್ಲಾಪು ಗಂಡ ದುಂಬು ಒಂದೇರಿದು ಕಡತದ ಪೋಯರ ಒಂದಿತ್ತು ರೋಡ್ ಈ ರೈಲ್ವೆ ರೋಡ್ ಅಂತ ಕಡಪೆರ ಅಂತ ಮುಂದೆ ಡಂಪಿಂಗ್.
ಹಾಂ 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 ಓಹೋ, ಒಂದು ಡಂಪಿಂಗ್ ಏರಿಯಾ.
ಹಾಂ ಡಂಪಿಂಗ್ ಏರಿಯಾ ಓ ವಾ ರಾತ್ರಿ ರಾತ್ರಿ ಅಂತ ಪಾಡುವೆ ನಿಂಚೆನೆ ಈ ನೆಟ್ಟು ಮಿಕ್ಸ್ ಆನಾಗ ಕುರಿ ಉಂಡು ಪೂರ
ಹಾಂ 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 ನೆನತೆ ನಮ್ಮ ಮೇಲೆ ತೂದು ಪೂಜೆರಿ.
ತೂತು ಪೆರೆ ಅವು ಏರು ಗೊತ್ತು ಎಂಕಲ್ ಅಕ್ಲ ಎಂಕಲ್ ರಾಜಕೀಯ ವ್ಯಕ್ತಿ ಪಿರಾಡ್ ಪೋಪು ಜೊತೆ
ಹಾಂ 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 ಹಾಂ
ಆಯ್ಕ್ಲೆ ಪೋಪನ ಜನಕ್ಕಲೇ ಬೇತಿಲ್ಲ ಇರತ್ತೆ ಅಕ್ಲು ನಿಜವಾದ ಮಲ್ಪೋಡು ಮಲ್ಪುಜೆ ಅವು ಅಕ್ಲನ ಪಿರಾಡೆ ಉಪ್ಪುನ ಅಕ್ಲೆಗೆ ಗೊತ್ತಾಪುಂಡು ಪಕ್ಕ ಅಕ್ಲನ ಕೆಲಸ ಆಪುಂಡು.
ಹಾಂ ಹಾಂ ಹ್ಞೂ ಅತ್ತ ಈ ರೈಲ್ವೆದ ಜಾಗೆನ ಮುಟ್ಟೆರ ಬಲ್ಲಿ ನಂಚದಾಲ ಉಂಡ.
ರೈಲ್ವೆ ಜಾಗಿನ ಮುಟ್ಟರೆ ಬಲ್ಲಿ ಅಕ್ಲ ಮುಟ್ಟನ ತೂ ಅಲ್ಪ ಇತ್ತುಂಡ ನಂಗೆ ಬದ್ ಜೋರು ಮಲ್ಪೇರು.
ಹಾಂ ಅತ್ತ ಅತ್ತ ಕರ್ನಾಟಕ ಸರ್ಕಾರಕ್ಕೆ ನೇನು ಮುಟ್ಟೆರ ಆಪುಣ ಎಂಚ?
ಹಾಂ ಅವು ಗೊತ್ತಿಜ್ಜಿ ಅವು ಕರ್ನಾಟಕ ಸರ್ಕಾರ ಅಕ್ಲ ಪರ್ಮಿಷನ್ ಏನ್ ನೆಟ್ ನೆಕ್ ಕಾಂಕ್ರೀಟ್ ಡಾಮರ್ ಬಾಡ್ ನಡೀತೇರು ಪಂಚಾಯತ್ ಅಕ್ಲು ಅಕ್ಲು ಜಲ್ಲಿ ಮಾತ ಕನೇನೇನು ಉಂಡತೆ ಅಕ್ಲು ತುಯ್ಯರು ರೈಲ್ವೆ ಅಕ್ಲು ಮುಕ್ಲು ರೆಡಿ ಮಲ್ಪನಾಗ ಅಕ್ಲು ಬರ್ತದ ಮುಕ್ಲೇನ್ ಪೂರ ಅರೆಸ್ಟ್ ಮಾಡ್ತೀರಿ ಬೇಲೆ ಅಕ್ಲೇನ್ ಪೂರ ಅರೆಸ್ಟ್ ಮಾಡ್ತದೆ ಜಲ್ಲಿನ ಪೂರ ಲಾರಿ ದಿಂಜದ ಕೊನೆಯರು ಕೊನದು ಅವು ಪಕ್ಕ ಬಂದೆ ಅಣ್ಣ
ಹಾಂ ಕಾನೂನಾತ್ಮಕವಾದ. ಹಾಂ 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 ಓಹೋ ಹೋ ಹಾಂ ಹಾಂ ಹ್ಞೂ ಅಪ್ಪಗಿತ್ತ ಈ ಸಮಸ್ಯೆ ಇತ್ತೆ ಏರೆಗೆ ರೀಚ್ ಮಲ್ಪರಿ ಟ್ರೈ ಮಲ್ಪುನು.
ಯಾನ್ ರೀತಿ ಪಂಚಾಯತ್ ಗತೆ ನಂಗೆ ರೈಲ್ವೆ ಬಂದು ಪಾರ್ಕ್.
ಹಾಂ ಅತ್ತ ಪಂಚಾಯತ್ಗೆ ಮುಟ್ಟ್ಯಾರ ಆಪುಜಿ ಪನ್ಪಾರೆ.
ಹಾಂ ಹಾಂ
ಪಂಚಾಯತ್ಗೆ ಆವಡ್ ಸ್ಟೇಟ್ ಗೌರ್ಮೆಂಟ್ಗೆ ಅವನೇನು ಮುಟ್ಟ್ಯಾರ ಬ ಆಪುಜಿ ಪನ್ಪಾರೆ.
ಇಜ್ಜಿ ಯಾನ್ ಆಪುಜಿದ್ ಪನ್ಪುಜಿ ಅಕ್ಲೆಗೆ ಅಧಿಕಾರ ಉಂಡು ಅಕ್ಲು ಬರ ಎಣ್ಣ ಅಂತ ಸ್ಟ್ರಾಂಗ್ ಉಪ್ಪುಂಡು ಅತ್ತೆ
ಹಾಂ ಹಾಂ ಅತ್ತ ಇತ್ತೆ ರೋಡ್ಗೆ ಕಾಂಕ್ರೀಟ್ ಪಾಡ್ರೆ ಏರ್ ಬತ್ತೀನಿ,
ಏರ್ ಪಂಡ ಪಂಚಾಯತ್ ಅಕ್ಲು ಬತ್ತೀನಿ.
ಅದು ಪಂಚಾಯತ್ ಬತ್ತೀನಿ.
ಹಾಂ
ಪಂಚಾಯತ್ ಕಾಂಕ್ರೀಟ್ ಮಲ್ಪೆರ್ನೆ ಬುಡ್ತು ಜೇರು ನಾಡ.
ಅಕ್ಲ ಅಕ್ಲ ಎಂಚಿನ ಎಂಚಿನ ಮಲ್ಪುಡ ಅಂಡಲ್ಲ ಎಂಕ್ಲ ಒಂಜಿ ಪರ್ಮಿಷನ್ ತೆತ್ತೊಂಡು ಅಂದಾರೆ ರೈಲ್ವೆ ದಕ್ಲ ಮುಕ್ಲು ಪರ್ಮಿಷನ್ ತೆತ್ತೊಂಡೆ ಅಕ್ಲೆ ತೆರಿಪ ಒಂದೆ ರೈಲ್ವೆ ದಕ್ಲೆ ತೆರಿಪ ಒಂದೆ ಮಲ್ತೀನಿ.
ಹ್ಞೂ ಹಾಂ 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 ಹಾಂ
ಅಪ್ಪಗ ಅಕ್ಲು ಇತ್ತು ನಮ್ಮ ಜಾಗಡಂಡಲ್ಲ ಏರಂಡ ಬತ್ತು ಇಂಜಿನ ಮಲ್ತೆ ನಮ್ಮ ಉಡುಪನ ಬುಡ್ಪನ
ಅತ್ತಿತ್ತ ರೈಲ್ವೆದಾಗಲಿ ಪರ್ಮಿಷನ್ ಕೊರುವರಿಂದ ಇರೋಂಡ
ರೈಲ್ವೆ ದಕ್ಲು
ಅತಿ ಈರ್ನ ಅಹವಾಲು ಉಪ್ಪುನೈತೆ ಸೆಂಟ್ರಲ್ಗೆ ರೀಚ್ ಆವಡು ಒಂದು ಅತ್ತೆ ಮಾನ್ಯ ಸಂಸದರು ತೋಡು.
ಅಂದಂದು ರೀಚ್ ಆವಡು ಅಂದು ಸಂಸದರು ತೋಡು ಇದು ಮುಲ್ತ ಅಧಿಕಾರನಕ್ಲು ತೋಡು, ಎಮ್ ಎಲ್ ಎಸ್ ತೋಡು, ಮಾತೆಲ್ಲ ಸಾರ್ವಜನಿಕರು ಮಾತೆಲ್ಲ ತೋಡು ಈ ಅವಸ್ಥೆ ಎಂಚಿನ ಅಂದ ಅವೇನ ಪ್ರಯತ್ನ ಉಮೇರಿದ ಅಂದು ಯಾಪ ಇಂಚಿನ ಒಂದು ಪಂಡ್ರೆ ಅಬ್ಜಿ ರೋಗ ಇತ್ತ ಮತ್ತೆ ರೋಗ ಮತ್ತೆ ಬರ್ಪುಂಡತ್ತೆ ಇಂಚಿನ ಇಂಚಿನ ರೋಗದ ಪುದರ್ ಮತ್ತೆ ಉಂಡತ್ತೆ ಅಂಚ ಬಯ್ಯಾನಗ ಪೂರ ದುಂಬೆ ಎಂಗ್ಲು ಕಂಡಿ ಬಾಕ್ಲು ಪೂರ ಬಂದು ಮಲ್ಪುಡು ಇಜಿನ ಉಮಿಲು ಪೂರ ಉಲಾಯ ಬರ್ಪುಂಡು ಉಮಿಲ್ ಉಮಿಲು ತಯಾರಾಪನ ಕೇಂದ್ರ ಅಂದು ಅಂಚ ಪುಂಡು ಪೊಕೆ ಎಂಕುದಾಗಿ ಇಂಚಪ್ಪುಡು ಈ ಕೊಳಚೆ ನೀರು ನಡು.
ಹಾಂ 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 ಇತ್ತೆ ನಿಖಿಲೆಗೆ ಎಂಚಿನ ಬದುಕಿರ್ನೆ ಬಂಗ ಆತರ ಮೂಲು. ಹಾಂ ಹ್ಞೂ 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 ಹಾಂ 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 ಸ್ಲಮ್ ಏರಿಯಾ ಅಂದೆ ಗುರ್ತಾ ಮಲ್ದೆರ ಮೀನ್.
ಹಾಂ ಅಂದತ್ತುಲೆ ಇಂದು ಮಾತ ಈ ಏರಿಯಾಡ್ ಹಿಂದೂಲ ಕ್ರಿಶ್ಚಿಯನ್ ನಮ್ಮ ಮುಸ್ಲಿಂ ಮೂಜಿ ಜಾತಿ ತಕ್ಲು ಉಲ್ಲೇರು.
ಹ್ಞೂ ಹಾಂ ಹಾಂ
ಮೂಲೊಂದು ಕೃಷಿ ಏರಿಯಾ ಒಂಜಿನದು ಕರ್ಮುರ ನಡೋಡಿತ್ತೇರು, ಬೆಲ್ಲ ಮಂತೊಂದಿತ್ತೇರು, ಕೇಯಿ ನಡು ಮಂತೊಂದಿತ್ತೇರು, ಪೂರ ಮಂತೊಂದಿತ್ತೇರು ಕ್ರಿಶ್ಚಿಯನ್ ದಕ್ಕಲು.
ಓ ಹಾಂ ಹಾಂ ಹಾಂ
ಅಕಲು ಪೂರ ಮಾರಿಯರು ಜಾಗನ್ ಮಾರ್ದ ಅಕಲೆ ಕಷ್ಟ ಉಂಡು ಮಂಡ ಇತ್ತ ವ್ಯವಸಾಯ ದಾಲ ಲಾಭ ಅಜ್ಜಿ ಅತ್ತ ಕರ್ಮ ನಡ ಇಟ್ಟು ದಾಲ ಲಾಭ ಅಜ್ಜಿ ಪಂದ ಅಕಲು ಪೂರ ಈ ಮುಸ್ಲಿಂ ಏರಿಯಾ ಮುಸ್ಲಿಂ ಏರಿಯಾ ಮಾತ ಮಾರಿಯರು ಪೂರ ಅಕ್ಲಿತ ಮತ ಮಾ ಅತ್ತ ಎಂಕ್ಲೆಗೆದಲ್ಲ ಅಕ್ಲು ಮಲ್ದ ಮಾರಿನಾಗ ಎಂಕ್ಲೆದಲ್ಲ ಹಿಂದಿದಲ್ಲ ಅಜ್ಜಿ ಎಂಕ್ಲು ಪೂರ ಎಡ್ಡೆಡೆ ಇಲ್ಲ ಎಂಕ್ಲೆದಲ್ಲ ಗಲಾಟೆ ಗಿಲಾಟೆ ದಾಲಜ್ಜಿ ವಾ ಮತೀಯ ಗಲಾಟೆಲ್ಲ ಮೂಲ ಆಪುಜಿ ಅಂಚ ಮಾತ ಅಕಲಕಲ್ ಕಾ ಜಾಗದ ತಂದು ಇಂದುಲ ಈ ಜಾಗಲ ಕ್ರಿಶ್ಚಿಯನ್ ದಕಲ್ನ ಆಂಡ ಜಾಗದ ಮಲ ಮಲ್ಲ ಇಲ್ಲಿ ಕಟ್ತೀರಿ ಪೂರ ಒಂದೊಂಜಿ ಮಲ್ಲ ಲೇಔಟ್ ಆತಂದು
ಹಾಂ ಹಾಂ ಹ್ಞೂ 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 ಹಾಂ ಹ್ಞೂ ಆತೆ ಹ್ಞೂ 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 ಓಹೋ
ಮೂಲು ಹಿಂದುಲೆನ ಇಲ್ಲು ಉಪ್ಪುನಿ ಮುಜೆ ಇಲ್ಲು ಇಡೀ ಬೊಕ ಮಾತ ಉಪ್ಪುನಿ ಮುಸ್ಲಿಮ್ಲ ಬಕ ಒಂತೆ ಕ್ರಿಶ್ಚಿಯನ್ ದಕಲ್ನ ಮೆಜಾರಿಟಿ ಮುಸ್ಲಿಂ.
ಹಾಂ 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 ಹ್ಞೂ ಹಾಂ ಓಕೆ
ಅತ್ತ ಅಕ್ಲು ಉಪ್ಪುನಕ್ಕೆ ದಾಲ ಎಂಕ್ಲೆ ದಾಲಂದುಜ್ಜಿ ಅಕ್ಲು ಉಪ್ಪೋಡಿ ಆಂಡ ಈ ಸಮಸ್ಯೆಗೆ ಯಾರೆಲ್ಲ ಒಟ್ಟಾಪುಜರು ಅಕ್ಲ ಬರೋಡ ನನ್ನ ಹಾಗೆ ಒಟ್ಟಾಪುಜರು.
ಅಂದೆ ಹಾಂ ಅಕಲ್ಲ ಬರೋಡು ಬನ್ಮಣಿಯರು. ಹ್ಞೂ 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 ಹ್ಞೂ
ಆಯ್ ಆಯೇ ಏರ್ ಗೊತ್ತುಂಡೆ ಇಂತ ಮುಲ್ತ ಸದಸ್ಯೆ ಪಗೆಲ್ದ ಬರ್ತು ಬರ್ಪೆ ಬತ್ತದ ಎರಡು ಅಂಡಲ ಒಂಜಿ ಎರಡು ಮೂರು ಜಂಟ ಪಾತಿರೆ ಮುಲ್ಪ ಕೈತಲೆ ಅಲ್ಲಿ ತಿರ್ತೆ ಸೀದಾ ಪೋಪೆ ಎಂಕ್ ತಿಕ್ಕದು ಯಾನೆ ಈತ ನಡ್ತುತ್ತು ಜನ ಏ I ಬೂಂದು I ಬೂಂದು ಆಂಡ ಅದು ಅಂದ ಅದು ಪೆರ ಅದು ಪೆರ ಆಯೆ ಎಂಕ್ಲಿಗೆ ತಿಕ್ಕುಜೆ ಅಂಚಾಣ ಈ ಕೊಳಚೆ ನೀರು ಇಂಚ ಮಾತ ಉಂಡು.
ಹ್ಞೂ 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 ದಾದ ಬುದಾರು. ಹಾಂ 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 ಅದು ಬಹುಶಃ ಉಪಾಧ್ಯಕ್ಷರಾದಿತ್ತೀರ ಅಂತ. ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಇಂದು ಮರಿಯಲೋಡು ಪೂರ ಮೂಲ ಬೊಲ್ಲ ಬರ್ಪುನ ಏರಿಯಾ ಇಲ್ಲಿ ಇತ್ತಿತ್ತು ನೀರು ಮುಲ್ಪನೆ ಸದಾರ ಇತ್ತಿತ್ತು ನೀರು ಹಾಪುಂಡು ಮರಿಯಲೋಡು ಸೊಂಟದಾನೆ ಉಂಟ.
ಹಾಂ ಹ್ಞೂ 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 ಹ್ಞೂ
ಅಪಕ ಈ ಕೊಳಚೆ ನೀರು ಲೈಕ್ ಸೇರ್ನ ಮರಿಯಲೋಡು ಎಂಕ್ಲು ಪೋನಾಗ
ಸೇರುಂಡು. ಹ್ಞೂ ಗುವೆಲ್ಗಳ ಬೂರು.
ಗುವೆಲ್ಗೆಲ್ಲ ಬೂರು ಗುವೆಲ್ಲ ಒಂದು ಎಲ್ಪತ್ನಾಲ್ಕು ಇಸುಡು ಮುಲ್ಪ ಮಲ್ಲ ಭಯಂಕರ ಅಂಜಿಂದು ಆತುಂಡು ಏತೋ ಇಲ್ಲು ಮಗರ್ದುಂಡು.
ಹ್ಞೂ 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 ಓಹೋ ಹಾಂ ಹಾಂ ಹಾಂ
ಹಾಂ ಏತೋ ಇಲ್ಲು ಮಗರ್ದುಂಡು ಅವು ಬೈದಿನ ಮಲ್ಲ ಬೊಲ್ಲ ಆಂಡ ಇತ್ತ ಒಂಜಿ ಕೆಲವು ವರ್ಷ ಬೊಲ್ಲ ಕೈಜ್ಜಿ ಕಮ್ಮಿ ಅವು ಬೊಲ್ಲ ನನ ಬರಂದು ಪಂಡ್ರೆ ಅಪುಜಿ ಗಟ್ಟಡು ಒಂಜಿ ಮೂಜಿ ನಾಲ್ಕು ದಿನ ಕಂಟಿನ್ಯೂಸ್ ಬರ್ಸ ಹೊತ್ತಿಂದ ಮೂಲ ಬೊಲ್ಲ ದಿಂಜಿದ್ದು ಅಂದೆ ದಾದ ಬಂದಾಗ ಸಮುದ್ರ ಆತು ಬೇಗ ನೀರಿನ ತೆತ್ತೊಂಜಿ ಈ ಬೊಲ್ಲದ ನೀರಿನ ಅವು ಪಿರ ನೂಕುಂಡು ಪಿರ ನೂಕುನಕ ಈ ತಗ್ಗು ಪ್ರದೇಶ ಪೂರ ದಿಂಜುಂಡು
ಹಾಂ ಹಾಂ ಕರೆಕ್ಟ್. ಹಾಂ ಹಾಂ ಹ್ಞೂ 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 ಮೂಲ ಅಳುವೆ ಬಾಗಿಲು ಉಂಡಾ?
ಒಲುವೆ ಕಲ್ಪತೆ ನಮ್ಮ ಬಂದರ್ ಸೈಡ್ ಅಲ್ಪ ಅಂದಂದು
ಹಾಂ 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 ಸಮುದ್ರ ನೂಕೊಂಡಡೆ ಪೋಡು. ಹಾಂ ಹಾಂ ಮೂಲ ಒಂಚೂರು ಫ್ಲ್ಯಾಟ್ ಆಂಡ.
ಮೂಲ ಕೆಲವು ಫ್ಲಾಟ್ ಇಲ್ಲಿ ಪೂರ ಆತು ಮಸ್ತ್ ಇಲ್ಲಿ
ಹಾಂ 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 ಬಟ್ ಅಕ್ಲೇ ಮಸ್ತ್ ಸಮಸ್ಯೆ ಉಪ್ಪು.
ಉಪ್ಪು ಅಕಲ್ ಮನಿಪೂಜರು ಮಾತ್ರ ಸಮಸ್ಯೆ ಇತ್ತಿನ ಪನೋಡತ್ತೆ ಬರೋಡತ್ತೆ ಅಕಲನೇ ಜನ ಬತ್ತ ಅಕಲನೇ ಪಾತೆರ್ದು ಒಪ್ಪುನಿ ತುಲೆ ಅಂಚ
ಹಾಂ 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 ನೆಡ್ದು ಅಂಚಿಗೆ ಚೂರು ಡೆವಲಪ್ ಆಂಡ.
ಮುಂದೆರ್ದಂಚಿಗಿಂತ ಡೆವಲಪ್ ಆತನ.
ಹಾಂ, ಅವೇ ರೀತಿ ಮೂಲ ಡೆವಲಪ್ ಮಲ್ಪೊಲಿ ಪನ್ಪುನೇರು.
ಡೆವಲಪ್ ಮಲ್ಪೊಲಿ ಯಾರನ್ನ ಅಕ್ಲು ಯಾರನ್ನ ಜಾಗ ದೆತೊಂಡ
ಹಾಂ, ಇತ್ತೆ ಮೂಲ ಕಾಂಕ್ರೀಟ್ ಆತಂಡು.
ಮುಲ್ಪ ಮುಲ್ಪರ್ದಕ್ಕ ಕಾಂಕ್ರೀಟ್ ಆತನ.
ಹಾಂ ಹಾಂ.
ಮುಲ್ಪರ್ದಕ್ಕ ಕಾಂಕ್ರೀಟ್ ಅದು ಅಂಚಿ ಪೋನಾಗ ಸಮಸ್ಯೆ ಉಪ್ಪಂದು ಕೇಂದ್ರ ಮಲ್ಪಡು ಪರ್ಮಿಷನ್ ಬೋರ್ಡು ಅಕಲ ಗಮನಕ್ಕೆ ಬರೋಡು ಪನ್ಪಿನ ಮಾತ್ರೆ ಅಂಚಾದ ಅಕ್ಲ ಅಲ್ಪರ್ದಕ್ಕ ಮಲ್ಪರ ಬಿಡ್ತಿಜೇರು.
ಅಪ್ಪ ಕಾಂಕ್ರೀಟ್ ಮಲ್ಪನೆಗೆ ಸಮಸ್ಯೆ ಉಪ್ಪಂದು ಕೇಂದ್ರ ಮಲ್ಪೋಡು, ಪರ್ಮಿಷನ್ ಬೋರ್ಡು. ಹ್ಞೂ ಹಾಂ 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 ಓಕೆ.
ಪಕ್ಕ ಐಡ್ದಕ್ಕ ಆಯ್ಗಲ ಎಮ್ ಎಲ್ ಎ ಇಜಿನ ಮೆಂಬರ್ ಮಾತ ಐಕ್ ಪ್ರಯತ್ನ ಬರೋಡು ಆಂಡೆ ಅವು ಇಜ್ಜಿ.
ಹ್ಞೂ ಹ್ಞೂ ಹ್ಞೂ
ಇಂದೆ ಮುಲ್ಪರ್ದಕ್ಕ ಅಂತೆ ಕಾಂಕ್ರೀಟ್ ಆತನ.
ಹ್ಞೂ ಹ್ಞೂ
ಇಂದೆ ಹಿಂದೂ ಹಿಂದುಲ್ನ ಇಲ್ಲಿ ಮೂಲು ಮೂಜೆ ಇಲ್ಲಾಡು ಒಂಜಿ ಇಲ್ಲುಂದು ಅಂಡೆ.
ಹಾಂ ಹಾಂ ಹಾಂ
ಇಂದೆ ಮೂಲು ಈ ತೋಡು ಈ ತೋಡುಡೆ ಇಂದು ಸುದೆಕ್ ಪೋಪುಂಡು.
ಓಹೋ ಹೋ.
ಸುದೆಕ್ ಪೋನಾಗ
ಹಾಂ, ಇದು ತೋಡುಲ್ಲ ಒತ್ತುವರಿ ಆಯ್ಲೆಕ್ಕ ತೋಜುಂಡು.
ತೋಡು ಒತ್ತುವರಿ ಆತುಂಡು ತೋಡು ಮಲ ಮಲ್ಲ ಆಂಡ ಯಾನ್ ಒಂಜಿ ಪನ್ಪೆ
ಹಾಂ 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 ತೋಡುನ ಒತ್ತುವರಿ ಮಂತ್ರ ಬೊಳ್ಳ ಬರೋಡೆ ಅತೆ. ಹ್ಞೂ ಹ್ಞೂ
ಅನ್ನಂದು ಒಂಜಿ ಪನ್ಪೆ ಒಂಜಿ ಬಾಯಿಗೆ ನುಪ್ಪು ದೀಪುನಾಯಕ್ ಒಂಜಿ ಬುದ್ಧಿ ಪೊಡು ಉಣ್ಣು ಪುಡತೆ ಆಯೆ ಈ ತೋಡು ಮಲ್ತೀನಿ ಜೋತ್ನಿ ಮುಲ್ಪ ಸುರು ಮಣ್ಣು ಮಾಡಿದಿತ್ತೀರಿ ಕಂಪ್ಲೀಟ್ ವೆಹಿಕಲ್ ಪೋಯರೆ ಮಣ್ಣು ಪಾಡ್ನಾಗ ಮಣ್ಣನ್ನು ದೆತ್ತದು ಈ ಮೇಟ್ ದಂಡೆ ಕಟ್ಟದು ಆಯೆ ನೆನಪಟ್ಟು ನಾನು ನಾನು ತೋಡು ಬಿಡ್ದು ಹಾಂ ಅಂಡ ಇತ್ತದಾಲಜ್ಜಿ ಐಕ್ ಮಣ್ಣು ಹೊಡೆದು ಮಿತ್ತು ಬಾರ್ದೇರು
ಹ್ಞೂ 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 ಕರೆಕ್ಟ್. ಹ್ಞೂ ಇತ್ತದಾದ ಪೈಪು ದೀತೀರಾ? ಅದು ಈತ ಅಂಚಿದ ನೀರು ಇಂಚಿ ಬರೋದು ಇಂಚ ಮೋರಿಯಾ?
ಇಜ್ಜಿ ಇಜ್ಜಿ
ಆ ಅಂಚಿದ ನೀರು ಪೂರ ಉಂಟುದೀನಿ ಸರ್ ಉಪ್ಪಡ್ದು ಬತ್ತಿನ ದುಂಬು ಈ ನೀರು ಪೋಪಿನ.
ಹಾಂ, ಅಂಚತ್ತಮ್ಮ ಇತ್ತೆ ಆ ನೀರು ಆ ನೀರು ಅವಳು.
ಆ ನೀರು ಇಡೀ ಸ್ಟಾಪು
ಹಾಂ ಹಾಂ ಹಾಂ
ಹಾ, ಅಲ್ಪಲ ಉಂಟುಂಡು ಮೂಲ
ಇಡೀ ಸ್ಟಾಪ್ ಅಂತೂ
ಅಲ್ಪಲ ಒಂತಿದ್ರು ಮೂಲ ಒಂತಿದ್ರು.
ಪೋಪಿನ ಮೂಲ ಉಂಟು ಪೂರ
ಮೂಲ
ಹಾಂ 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 ಹಾಂ
ಉಂಟುದುಂಡು. ಬೊಕ್ಕ ಆ ಮೇಡ್ದಕ್ಲು ರಡ್ಡಿ ಇಲ್ಲಗೋಸ್ಕರ ತೋಡು ಕಟ್ಟಿನಿ.
ಹ್ಞೂ
ತೋಡು ಕಟ್ಟಿನ ನಿಜ ಅಡಿಕ್ ಒಂದು ಪಾಡ್ರೆ ಬಲ್ಲಿ ಅತ್ತೆ. ಓ ಕಾಂಕ್ರೀಟ್
ಕಾಂಕ್ರೀಟ್ ಬಾಡ್ರಿ.
ಕಾಂಕ್ರೀಟ್ ಪಾಟ
ಹ್ಞೂ
ಪಾಡ್ರೆ ಬಲ್ಲಿ
ಹಾಂ
ಹ್ಞೂ
ಸೈಡೇ ಕಟ್ಟೊಂದು ಪೋಡಿತ್ತೇನೆ. ಅಪ್ಪ ದಾಲ ತಂದು ಇಂದಾನೆ ಅಲ್ಪ ಎತ್ತರ ಅಂಡು ಮೂಲು ತಗ್ಗಾಂಡು ನೀರು ಪೋಪಿನೋಡೆ.
ಹಾಂ ನೀ
ಈತು ಸಮಯ ಈತು ವರ್ಷೋಡು ಇಂಚ ಆತಿಜಿ.
ಕೊಳಚೆ ನೀರು ಎರ್ಕೊಂಡು ಬೋಲು
ಹಾಂ
ಹಾ, ಈತು ವರ್ಷೋಡು ಇಂಚ ಆತಿಜಿ, ಇಂದು ಫಸ್ಟ್ ಟೈಮ್ ಇಂಚ ಆಪಿನಿ.
ಅತ್ತೆ. ಹ್ಞೂ ಹ್ಞೂ ಹ್ಞೂ
ಇಂದ ತುಲೆಂದು ನೀರ್ದ ನೀರ್ದ ಲೈನ್
ನೀರೆಪ್ಪುಜಿ ಪೂರ
ಹ್ಞೂ ಹಾಂ ಹಾಂ
ನೀರ್ದ ಪೈಪ್ ಲೈನ್ ನೀರು ಅಂಚಿಡ್ದಿಂಚಿ ಪಾಸ್ ಆಪು ಬಸ್ ಮೂಲು ಮೂಲು ಸ್ಟಾಪ್ ಆಪು.
ಅಂಚಿದ ಪೂರ ಬರ್ಪಿನ್ನೆಟ್ಟೇನೆ ಕೂಡ ಆಮೇತಲ್ಲ ಪೂರ ಸ್ಟಾಪ್.
ಹ್ಞೂ ಇದು ಈ ಕೈತಲ್ದ ಇಲ್ಲದಕ್ಲೆ ದಾಲ ಸಮಸ್ಯೆ ನಿಜ ಅಪ್ಪಗ
ಅಕ್ಕಲು ಪನುಪೇರು ಅಂಚೇನು ಪನುಡು ಪನುಡು ಎಂಗ್ಲು ಪಂತ ಏರ್ಲ ಬರ್ಪುಜೇರು ಏರ್ಲ ಬರ್ಪುಜೇರು ಅಂದು.
ಅತೆ.
ಹಾ, ಪನ್ನೇರು ಮಾತೆಲ್ಲ ಪಂತೇರು.
ಪಣ್ಣೆ ಇದು ಹೆಂಗೆ ಗೊತ್ತೇನ
ಅತ್ತಮ್ಮ ನಿಕಲ್ನ ಜೀವನ ಎಂಚೊಪ್ಪು.
ಆ ಅವೇ ಪನ್ಪಿನತ್ತೆ ಐತ ಐತೆ ಎಂಕ್ಲೆಗ್ ಇಂಚ ಮಾತ ಕಷ್ಟ ಇದೆ. ಕಾಡು ರದ್ದು ಎಂಚಿನ ಉಂಡು ಬಂದು ಕಾಡು ರದ್ದು ಮಾತ್ರ ಬಂದಿಲ್ಲ ಕಲೆಗ.
ಹ್ಞೂ
ಈ ನೀರ್ದ ಪ್ರಾಬ್ಲಮ್ ಒಂದು ಕೇಳುಜೇರು ನೀರು ಪತ್ತಿಜೇರು ಕೇಳುಜೇರು.
<laughs> ಕಾರ್ಡ್ ರದ್ದಾಂಡ ಇರ್ನ ಆರ್ನ ಕಾರ್ಡ್ ರದ್ದಾಂಡ ಅಂದ.
ಅನ್ನ ಕಾರ್ಡ್ ರದ್ದಾಪುಂಡು.
ಹಾಂ ಹಾಂ
ಅದು ಫುಲ್ ಅಂಚಿಗೆ ಹೋಗಿ ಮತ್ತೆ ಮೆಲ್ಲ.
ಹಾಂ
ಬಾರಿ ಕ್ಲೀನ್ ಉಂಡಮ್ಮ ನೀರು.
ಹಾ, ನೀರು ಬಾರಿ ಕ್ಲೀನ್.
ಅಲ್ಪ ಅಡೆ ಮುಟ್ಟ ಕಾಂಕ್ರೀಟ್ ಬಾರ್ದಿರ ಅಲ್ಲ ಕಾಂಕ್ರೀಟ್
ಹ್ಞೂ
ಹಾ,
ಹಾಂ
ನೆಲಟ್ಟು ಬೆಡ್ ಬಾರ್ದಿರಿ ಕಾಂಕ್ರೀಟ್
ಬೆಡ್ ನೆಲಕ್ಕೆ ಬೆಡ್ ಬಂಡ ಎಂಚ
ಹಾಂ ಹಾಂ
ಅವು ಎತ್ತರ ಆತಂದು ಈ ಮೇಟ್ ತಗ್ಗಾತಂದು.
ಓಹೋ
ನೀರು ಪೋಪಿನಡೆ
ಅಪ್ಪ ಸುದೇತ ನೀರು ಇಂಚಿಗೆ ಬರ್ಪುನತ್ತಂದೆ
ಹಾಂ
ಇಂಚಿರ್ದು ಪಿರ ಪೋಪುಜಿ ದುಂಬು ಪಿರ ಪೋಂತ ನೀರು ಬತ್ತಂಡಲ್ಲ.
ಮುಲ್ತುರ್ತು ಸುದ್ದೇಕ್ ಪೋಪುಜಿ ಮುಲ್ತು ಸುದ್ದೇಕ್ ಪೋಪುಜಿ. ಹಾಂ ಮೂಲು ಈ ನೆಟ್ ಮೀನು ಮಾತ್ರ ಬತ್ತೊಂತೀರು ಆತ ಕ್ಲೀನ್
ಹಾಂ ಹಾಂ ಹಾಂ
ಹಾ,
ಆಯ್ನ ನೀರು.
ಓಹೋ.
ಆ ಉಳ್ಳಾರದು ಮರಕಲೇರು ಬರ್ತದೆ ಬೀತೊಂದಿತ್ತೀರು ಮುಗುಡು ಬರಪ್ಪು
ಇತ್ತೆಲ್ಲ ಮುಗುಡು ಬರ ಉಪ್ಪು ಆತ. ಹ್ಞೂ ಹ್ಞೂ ಹ್ಞೂ
ಮೀನುಂಡು ಉಂಡು ಮುರನ ಬತ್ತಿತ್ತು
ಮುಗುಡು
ಹ್ಞೂ ಹ್ಞೂ
ಮೀನು ಎಂಕುಲು ಕೂಡ ನೀರಿಗೆ ಬುಡಿದು.
ಹಾಂ, ಈ ಸಮಸ್ಯೆ ದೊಟ್ಟಿಗಿರಿ ಬೊಕ್ಕೊಂಜಿನ ಮಣ್ಣೆ ಕಾರ್ಡ್ ರದ್ದಾತನಿಂದ ಬಿ ಪಿ ಎಲ್.
ಹಾಂ, ಕಾರ್ಡ್ ರದ್ದು ಆತು ಅಂದ ಎಂಕ್ಲ ಇಲ್ಲುಂದು.
ಹಾಂ ಹಾಂ, ಇದು ಬಿ ಪಿ ಎಲ್ ಪೋತಾರೆ ರೀ.
ಹಾಂ, ಎಂಕ್ಲೆಗ್ ದಾದ ಕಾರ್ ಉಂಡೆ, ಗಾಡಿ ಉಂಡೆ. ಎನ್ನ ಮಗಟ ಒಂಜಿ ಕೂಲಿ ವೆನ್ಪಿನ ಎಡನಗ ಗಾಡಿ ಉಂಡು, ಆಯ್ಡ ಅವುಲ ಇಜ್ಜಿ ಪನ್ನಾನ್ಪೆ ಎನ್ನನ ಕಂಡೇರ ಒಪ್ಪಿನ ಅಂದು.
ಹಾಂ
ಹಾಂ, ಐತೇಡು ಮುಕುಲು ಒಯ್ತೂದು ಎಂಕ್ಲೆ ಇನ್ಕಮಿಂಗ್ ಉಂಡು ಪಂಡದು. ಒಂಜಿ ಲಕ್ಷ ಮಿತ್ತು ಎಂಕ್ಲೆ ಎಂಜಿನ ಇನ್ಕಮ್ ಪಾರ್ದೇರ್ಗೆ ಅವ್ಲು ಏರ್ ಪಾರ್ದಿನಿ ಎಂಕ್ಲು ಕೊಡ್ತಿಜ್ಜ. ಮುರಣಿ ಅನ್ ಇನ್ಕಮಿಂಗ್ ದಪ್ಪ ನಲ್ಪ ಸಾವಿರನೇ ಬತ್ತೀನಿ. ಐನ್ ಮಾತ ಕೊರ್ದಿತ್ತೆ ಬೈದೆ ಕಾರ್ಡ್ದಲ್ಪ.
ಅವು ಸರಿ ಮನ್ಪ ಅಂದ್ ಪಂತೇರು.
ಹಾಂ, ಕೊರ್ತುನು ಐಕೆ ಅವೇ ಪನ್ನು ರಡ್ನೇ ಸಲ ಇಂಚ ಎಂಕ್ಲೆ ಬಂಗ ಬಂಗ ಎರೆಗಾವು.
ಹ್ಞೂ ಹ್ಞೂ
ಹಾಂ, ಪೋಪಿನ ಬರ್ಪಿನ ನಾಟೆಗಲ್ಲಿಗೆ ಏತು ಬಂಗ ಪೋಪಿನ ಎಂಕಲ್ ಒಂಜಿ ಬಂಜಿ ನಿಪ್ಪಿನ ಕಾಸು ಎಂಕ್ಲೆ ಎಂದೇ ಆಂಡ ಜೆರಾಕ್ಸ್ ಪೆರ್ಲ ಪೋಯರ್ಲ ಬರಿಯರ್ಲ.
ಅತೆ. ಹ್ಞೂ, ಓ ನಾಟಕಲ್ಲ ಬೋರ್ಡ್ ಅತೆ. ಹ್ಞೂ ಹ್ಞೂ ಹ್ಞೂ
ಇನ್ಕಮ್ ಇತ್ತಿನಕ್ಲ್ನ ದಾಲ ಸುದ್ದಿ ಇಜ್ಜಿ.
ಮುರಣಿ ಮುಕ್ಕಲ್ನಿಲ್ಲ ಕೊಳಚೆ ನೀರು ಬರ್ತದೆ, ಒಂಜಿ ನೀರು ಒಂಜಿ ಮುಟ್ಟು ಮುರ್ಕುದು ಇಂದೆ ಆತ ನೀರು ಆತ
ನೀರು ಇಜ್ಜಿ ಫುಲ್ಲು
ನೀರು.
ಹೊರಾನೆ ಬರ್ಸ ಆತನತ್ತೆ
ಅಂದ
ಹ್ಞೂ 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 ಹ್ಞೂ
ಅಪಗ ನೀರು ಪೋವಂದೆ ಮುಕುಲಣ್ಣ ಅಂದು
ಪೋಪುಜಿ. ತಮೇಲುಂಡು ಮಿತ್ತು ಇಂಚೆ ತಮೇಲುಂಡು ನರಕದ ಅಂಚಿಲ ನೀರ್ಲ ಅಲ್ಲೇ ಆಮೇಲ ನೀರ್ಲ
ಹಾಂ ಹಾಂ, ಅಂಚಿಲ ನೀರುಂಡು.
ಮಾಮೆಟ್ಲ ನೀರುಂಡು ಅಂದು
ಹ್ಞೂ ಹಾಂ ಹಾಂ
ಅಂದು ಫುಲ್ಲು ನೀರೇ ಅಂಚಿಲ. ಎಂಚ ಆತನು ಗೊತ್ತನೆ ಕಪ್ಪು ಕಪ್ಪು ಇತ್ತಿನ ಕಜಾವ್ದ ಮಾತ ಬರೋದುಂಡು ಇಂಚೆ ಅಲ್ಪ ಪಾಡುವೆರೆ ಆ ಕಜಾವ್
ಹ್ಞೂ ಹ್ಞೂ ಇದು ನಿಕ್ಕಲು ನಿಕ್ಕಲು ರೈಲ್ವೆದ ಜಾಗಡಿ ಇಲ್ಲಿ ಕಟ್ಟದರಿಂದ ಲಂಚ ಉಂಡೆ ಇಜ್ಜತ್ತ?
ಇಜ್ಜಿ. ಹಾಂ, ಮತ್ತೆ ಎತ್ತು ಬಂಡ ದುಂಬೆ ಎತ್ತೋ ವರ್ಷ ಇಂಚಿ.
ಹಾಂ, ತಕ್ಲು ಚೂರು ತಕರಾರು ಮನ್ಪುರ ಏಪಲವರ ಬರ್ತದೆ ಇಜ್ಜತ್ತ ಮಂತೀಜೇರು.
ಹಾಂ, ಇಜ್ಜಿ ಇಜ್ಜಿ ದಾಲ ಇತ್ತನೇಟ ದಾಲ ಪ್ರಾಬ್ಲಮ್ ಅಂತಿಜ್ಜಿ ಎಂಕ್ಲೆ ಇಜ್ಜಿ.
ಹ್ಞೂ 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 ಈ ಏರಿಯಾ ಅಂತ ಡೆವಲಪ್ ಮಾಡತ್ತೆ ಜಗಣ.
ಅದ ಒಂದು ಮುಕಲ್ನೇ ಜಾಗೆ ಮುಕಲ್ ಮೇರ ಪಲಿನ ಅವು ಮಾತ
ಹಾಂ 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 ಹಾಂ
ಅಕ್ಕ ಮಾರ್ದೇರು
ಬಿಸ್ನೆಸ್ ಒಂಜಿ ಜನ ದೆತೊನ್ನಿ ಆ ಜನ ಜೊತೆ ಪ್ಲಾಟ್ ಮಂತು
ಹಾಂ ಹಾಂ
ಮಂತೀನಿ
ಹಾಂ
ಮಂತ್ ಸೇಲ್ ಮಾಡ್ತೀನಿ.
ಗಿಡ ತುಂಬ ಕಾಡೇ ಇರ್ತೀನಿ.
ಕಾಡು ಖಾಲಿ ತಿನ್ನಿ
ಕಾಡು ಜಾಗೆ ಕಾಡಿತ್ತು
ಹಾಂ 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 ಮೂಲಾತ ಕೊಳಚಿಜ್ಜಿ ತೋಜುಂಡು ಆಮೆ ಕುಪ್ಪೋಡು.
ಮೂಲ ಆಮೆಟ್ ಉಂಡತ್ತೆ ಅಲ್ಲೇ ಆ ಪಚ್ಚೆ ಕಡ್ದಿರುತ್ತೆ
ಹಾಂ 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 ಹಾಂ
ಅವು ಪೂರ ತೋಡಲ್ಲ.
ತೋಡೆ
ಹಾಂ ಹಾಂ ಇದು ತೋಟದ ನೀರು ಸ್ವಚ್ಛ ಮಂತ ಕೊರಂಡ ಮಲ್ಲ ಸಮಸ್ಯೆ ಬರಂದು ಬರ್ಮಣ್ಣಿಕಲತೆ
ಹಾಂ, ಬರ್ಪುನ ಅಂದ ಅಂದು ತರ ಅಂತ
ಅತ್ತಮ್ಮ ದಾನೆ ಅಂಡು ಬೋಲು ಅಂಚಿಗೆ ಎತ್ತಾರಂಡ.
ಇಂದೆ ಇಂದು ತೋ ಹಾಂ ಹಾಂ ಅಂದು ಇತ್ತೆ ನಿಜವಾದ್ರಂದು ಇಂಚಿ ಇದು ತ ಎತ್ತರ ಮನ್ಪೆರ ಬಲ್ಲಿತ್ತು ಇಂಚಿ ಜತನ್ ಪೋಪಿನ ನೀರುಂಡು ಇಂದೆ ಇಂಚಿ ಮಾತೆ ಕಟ್ಟಿ ನಡು ಬಿಡ್ತೈತಲ್ಲ ಕಟ್ಟದಿಜ್ಜೆ ಅಲ್ಪ
ಹಾಂ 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 ಹಾಂ
ಅನ್ನಾಗ ಆ ಮುಕ್ಕಲು ಬೇಲೆ ಶುರು ಮಾಡ್ತೀನಿ ನಡುರ್ದು
ಅಪ್ಪ ಮೂಲು ನಡುರ್ದು ಮುಲ್ಪಲ್ಲ ಬಕ್ಕ ಉಲ್ಲ ರಡ್ಡಿಲಾಗ ಕ ಮಂತೀನಿ ಇಂಚ ಕಟ್ಟಿನ ನಿಜ ಸ ಒಂಜೇ ಸೈಡ್ ಕಟ್ಟೊಂದು ಪೋಪಿನಕ್ಲು ಮೊಕ್ಕಲು ಈ ನಮ್ಮನೆ ಬೆಡ್ ಪಾಡ್ ನಾವೇ ನೆಲಕ್ಕೆ.
ಹಾಂ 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 ಹಾಂ
ಹಾಂ, ನೀರು ಹೊಡೆ
ಅದೇ ಇದೇ ಮುಕುಲು ಇಲ್ಲುಂಡತೆ ಮುಕುಲ ಪರ ಪರಿಸ್ಥಿತಿ ದಾದೆ.
ದಾದೆಂಚಿನೆ ಅಕ್ಲು ಮನೆ ಪೂಜೆರು ಅಕ್ಲು ಬೋ ಅಕ್ಲು ಪೋದು ಪಂಡು ಪಂಡದೆ ಮಲ್ತೀನಿ ಇಂದು ಎಂಕ್ಲನ ಬೂರೇರತ್ತನು ಬೂರೇರತ್ತನು ಮಂತು ಕೊರ್ಲೆ ಅಂದು ದಿತ್ತೇರು.
ಹ್ಞೂ ಹಾಂ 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 ಹಾಂ
ನಿಜ ಮೂಲ ದಾಲ ಮುಟ್ಟದಿಜೆ ಇಂಚಿಗೆ ಅಲ್ಪ ಮಾತ್ರ ಮಂತಿನಲೆ ಅಲ್ಪ ಸ್ಟಾರ್ಟ್ ಮಂತೀನಿ ಬಕ್ಕ ಇಂದೆ ಮೂಲು ಮುಕ್ಲೆಗೆ ಇಂಚಿ ಇರ್ದಿತ್ತು
ಹಾಂ
ಒಂಜಿ ಬಾರಿ ಅದ್ಭುತ
ಇಂಚಿ
ಹಾಂ ಹಾಂ
ಅದ್ಭುತ ಬಣ್ಣ ಒಂಜಿ ಬ ಕಡದಿನ ಒಂಜಿ ವಾರಡು ಮಗ್ರದು ವಾರಡು
ಕಟ್ಟದು ಕೊರ್ದಿನಿ ಹ್ಞೂ
ಹಾಂ
ಒಂಜಿ ಒಂಜಿ ವಾರಡು ಒಂದು ಅಡ್ಡ ಮಗ್ರದು ಅಪ್ಪಗ ಏತ್ ಗಟ್ಟಿದ ಕಾಂಕ್ರೀಟ್ ಆತು
ಅಲ್ಪ ಎಲ್ಲದಂತ ಬರ
ಹ್ಞೂ ಹ್ಞೂ ಹ್ಞೂ
ತೀರ ಪನ್ಲೆ. ಹಾಂ ಅಡೆ ಅಡೆ ಮುಟ್ಟ ಕಡಿತೀರಿ ಹಾಂ ಅಂದು
ಬೊಕ್ಕ ಪೂರ ಅರ್ಜೆಂಟ್ ಅರ್ಜೆಂಟ್ ಮಲ್ತದ್ದು ಪೋದು ಉಪ್ಪುರಿ.
ಮಾತ ಮಲ್ತು ಪೋಯಿನಿ
ಓದ್ಪೀರ ಅಂದು ಅವು ಆ ಇಂಜಿನಿಯರ್ ಮಲ್ತೀನಿ ಇಂಜಿನಿಯರ್ ಮಲ್ತಿಂದ ಪನ್ಪೆಗೆ ಎಂಡತ್ತು ಬೇತೆ ಕಡ ಆಂಡ ಇಂಜಿನಿಯರ್
ಹ್ಞೂ ಹಾಂ ಹಾಂ ಹ್ಞೂ
ಅಂಚಿದ್ದು ಬರ್ತೀನಿ
ಮಲ್ಪ ಬೆಲೆ ತೋಡ್ಚ ಆನ್ ಇಂಜಿನಿಯರ್ ಬೆಲ್ ಬಿಲ್ಲಿ ಪಾಸ್ ಮಾಡ್ತೀರಾ ಮುಕುಲು ಆನ ಇಲ್ಲಿ ಬಿಲ್ ಪಾಸ್ ಮಾಡ್ತಾರೆ ಬಲ್ಲೈತೆ.
ಮೂಲೇನೆ
ಅಲ್ಪನೆ ನಡುಟ ಉಮಿಲಿ
ಓ ಕೈತಲೆ ಎಂಚ ಉಪ್ಪುಂಡು ರಾತ್ರಿದ ಪರಿಸ್ಥಿತಿ?
ಪರಿಸ್ಥಿತಿ ಉಮಿಲ್.
ಹಾಂ, ಏತ್ ಗಂಟೆ ನಂಗೆ ಐದು ಗಂಟೆಗೆ ಶುರುವಾ?
ಶುರು ಆಪುಂಡು
ಆ ಐದು ಗಂಟೆ ಶುರು ಆಪುಂಡು.
ಹಾಂ ಹಾಂ
ಪೂರಾ ಬಂದ್ ಮಲ್ತ್ ಕುಲ್ಲುನು.
ಹ್ಞೂ ಜೋಕ್ಲೆ ಪೂರ.
ಹಾಂ, ಜೋಕ್ಲೆ ಪೂರ ಉಮಿಲ್ ತುಚ್ಚೊಂದು ಬಾರಿ ಬಂಗಡು ಎಲ್ಲೆಲ್ಲೆ ಜೋಕುಲು ಪೂರ ಕಾಯಿಲ್ದ ಪೋಡಿಗೆ.
ಹ್ಞೂ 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 ಕಾಯಿಲೆದ ಪೋಡಿಗೆ ಕಾಯಿಲೆದ ಪೋಡಿಗೆ. ಹ್ಞೂ ದಲ ಪಂಡರ ಸದಸ್ಯರಡ.
ಆ ಪಂತುಂಡು ಕೋಡೆಲ ಸ್ಮೆಲ್ ಡ್ ಕುಲ್ಲೆರ ಐಕ್ ಒಂತರು ಬ್ಲೀಚಿಂಗ್ ದ ವ್ಯವಸ್ಥೆ ಮಲ್ಪುವೆ ಅಂದ್ ಇತ್ತ್ಂಡ ಬ್ಲೀಚಿಂಗ್ ದಾಲ ಬೈಜಿ.
ಹ್ಞೂ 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 ಅದು ಸೇವೇಜ್ ನೀರು ದೆಪ್ಪಡಾತೆ ಬ್ಲಾಕ್ ಆಯ್ನೇನು ಅವು ಫಸ್ಟ್ ಮಲ್ಪ ಉಂಡು ಅತೆ.
ಹ್ಮ್ ಅಂದವು ಅಂದವು. ಹ್ಮ್
ಹ್ಞೂ ಹ್ಞೂ ಇತ್ತೆ ಪೊಸತ್ ಚೀಫ್ ಆಫೀಸರ್ ಉಳ್ಳೇರು ಮತ್ತಾಡಿಂದ ಎಡ್ಡೆ ಉಳ್ಳೇರು ಅಂತೆ
ಬ್ಲಾಕ್ ದೆಪ್ಪೊಡತ್ತ ಮುಲ್ಪ ನೀರು ಪೋಪಿಲೆಕ್ಕ
ಹಾಂ, okay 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 okay.
ಅರೆ ನಿಕ್ಲೆ ಮನವಿ ಕೊರ್ಲೆ M L A ತೆರಿಪವೇರಾರು.
ಮೂಲು.
ಇತ್ತೆ ಸುತ್ತು ಬಳಸುನಕ್ಲೆಗೆ ದಾದ ವ್ಯವಸ್ಥೆ ಮಲ್ಪೊಲಿ.
ಸುತ್ತ ಬಲಸುನ ಐತೆ ಇಂದೆಟ್ ಓವರ್ ಬ್ರಿಡ್ಜ್ ಆದ್ ಪೋಪುಂಡು.
ಹ್ಞೂ
ಇಂದೆತ ಅಡಿಟೆ ಅಂಡರ್ ಪಾಸ್ ಮಂತುಂಡ ಒಂತೆ ಪ್ರಯತ್ನ ಬರೋಡು ಈ ಎಂ ಪಿ ಮುಕ್ಲು ಮಾತ ಪ್ರಯತ್ನ ಅಂಡರ್ ಪಾಸ್ ಮಂತುಂಡ ಕಲ್ಲಾಪು ಮುಟ್ಟಾಪುಂಡು ಆ ಮೀಟ್ ಇಜಿಂಡ ಇಂದೆಟೆ ಬೋರ್ಡು ನಮ್ಮ ಓವರ್ ಬ್ರಿಡ್ಜ್ ಆದ್ ಬೋರ್ಡು ಓವರ್ ಬ್ರಿಡ್ಜ್ ಆದ್ ಬೋರ್ಡು ಅಂಚ
ಹಾಂ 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 ಇಜ್ಜಿನ ನಿಕಲ್ ಮಸ್ತ್ ಸುತ್ತು ಬರೋಡಾ? ಹ್ಞೂ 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 ದುಂಬು ಪೋಂತಾರ ಮುಲೆ ಕಡತಂತಾರ?
ದುಮ್ಮುಂದೆಟ್ ಕಡತ ಪೋಂದಿತ್ತ ಇತ್ತ ಆಯ್ನ ಅಡೆ ಮಣ್ಣು ಪಾಡ್ದು ನಮ್ಮ ಪೋನ್ ಲೆಕ್ಕ ನಮ್ಮ ಜಾರುವ ತಿರ್ತು ಪೋಂಡ ಅಂಚ ಅದು ಅಲ್ಪ ರೈಲ್ವೆ ದಕ್ಕಲು ಪೂರ ಮಣ್ಣು ಪಾಡ್ದು ಐನ್ ಬಂದು ಅಂತೇಳಿ.
ಹಾಂ, ಇತ್ತೆ ಮಲ್ಲ ತೋಡಾತನ. ಹಾಂ ಹ್ಞೂ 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 ಹಾಂ ಆ ಮೂಲೆ ನಿಕ್ಲೆ ಕಡತ್ ಪೋಂತಾರಮ್ಮ?
ಹಾಂ
ಎಂಕಲ್ ನೇಟಿನ ಬೋಂತೀನಿ ಯಾನ್ ಈತ ದುಂಬು ಕೆಲಸಗ್ ನಂದುವೆ ಸಾಧ್ಯ ಅತ್ತ ಈ ಜಗನ್ನಾಥಗ್ಲಂದುವೆ ಸಾಧ್ಯ ಎಂಕಲಂದುವೆ ಸಾಧ್ಯ ಈತೇತ್ ವರ್ಷ ಎಂಕ್ಲು ಬುಡ್ದು ನಿಂಚೆ ಆಯ್ ಬೊಕ್ಕ ಅಂಚಿ ಪೋಪಿನಜ್ಜಿ.
ಹಾಂ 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 ಅವು ಸೀದಾ ಕಲ್ಲಾಪು ಪೋಪುಂಡ?
ಹಾಂ ಕಲ್ಲಪ್ಪು ಮುಟ್ಟ
ಹಾಂ ಕಲಾಪು ಕಲಾಪು
ಹ್ಞೂ ಹ್ಞೂ
ಬಸ್ಸಕ್ಕೆ ಇತ್ತೆಂಚ ಓಡು ಸೀದಾ ಸರ್ತ ತೊಕೊಟ ಒಂದು ಅಂಚಿಡ ಒಂದು ಬೋಡು ಸೀ.
ಅಂದು
ಹ್ಞೂ ಈ ನೀರು ಎರ್ಕೆರೆ ದಾದ ಕಾರಣ?
ಉಂದು ರೈಲ್ವೆದಕುಲು ಮಣ್ಣು ಬೇರ್ದು ಕೊರ್ನಿ ಸಾದಿನ ಆತು ಸೋಕು ಸಾದಿ ಉಂದು ಅವೇ.
ಹಾಂ ಅತ್ತತ್ತು ಇತ್ತೆ ಈ ನೀರು ಎರ್ಕೆರೆ ಅವ ಅಪಗಲ ಏರ್ದು ಕೊರ್ದಿತ್ತೇರು.
ಹಾಂ ಅವು ಬೇರ್ದು ಕೊರಿಯೋಕಂದು ನೀರಾಯಿನಿ.
ನೀರೇ
ಅತ್ತತ್ತು ನೀರೇರ ಕಾರಣ ಅಲ್ಪಡದ ನೀರು ಪೋವೊಂದಿಜ್ಜಿ.
ಹ್ಞೂ ಪೋಯ್ ಪೋಪುಜಿ ತೋಡುರ್ದು ಪೋಂಡ
ಪೋಂದಿಜ್ಜಿ ಆ ತೋಡುದು ಪೋಂದಿಜ್ಜಿ
ಹಾಂ ಒಂದು ನೀರು ಖಾಲಿ ಅವು ಜನಗಳೇ ಪೋಲಿ.
ಪೋಪುಂಡು ಸರಿ ಜತ್ತದು. ಹಾಂ ಅಂದು
ಪೋಲಿ ಅಂದು
ಹ್ಞೂ
ಆತು ಪೊರ್ಲುದ ಸಾದಿ ಇಂಚ ಆತುಂಡು
ಅಲ್ಪ ಇತ್ತ ಪಂತಿ ಆತುಂಡು ನಿಜವಾದ ಪಂತಿ ಇತ್ತ ಬುಲೆ ಸಾದಿನ ಪೂರ ಕವರ್ ಮಂತುಂಡು
ಹಾಂ ಸಾಧ್ಯವು. ಹ್ಞೂ ಹ್ಞೂ
ಕವರ್ ಮಂತುದು ನೀರು ಉಂತುಂಡ ಇಂಚ ಆವು ಈ ನೀರು ಅಂದ.
ನಿಕಲ ಬಿತ್ತುಲ್ಡೆ ಉಂಡಾ?
ಬೇನ ಬಿತ್ತಲೆ ಎಂಕ್ಲ ಬಿತ್ತಲೆ
ಹಾಂ ಹಾಂ ಯಾವ ಈ ವರ್ಷ ಮಾತ್ರ ಇಂಚ ಉಂತುನ್ನ?
ಈ ವರ್ಷ ಮಾತ್ರ ಅಂದ
ಹಾಂ
ಹಾಂ, ಕಾರಣ ನೀರು ಪೋವೊಂದಿಜ್ಜಿ.
ನೀರು ಪೋಂದಿಜ್ಜಿ
ಪೋಂದಿಜ್ಜಿ
ಹಾಂ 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 ಸುದಕ್ಕೆ ಸುದಕ್ಕೆ
ಪೂರ ಬ್ಲಾಕೆ ಸ್ಲೋ ದೆಪ್ಪುನ ಸಾಧ್ಯ
ಸುತೆಕ್ ಪೋಂದಿಜ್ಜಿ. ಹಾಂ
ಪೋಂಡ ಅಲ್ಪಡ್ದ ಅಳಿವೆ
ಇಜ್ಜಿ.
ಸುತೆಕ್ ಪೋಂಡ ಖಾಲಿ ಆಪುಂಡು.
ಬಾಗಿಲ್ದ ಅದು ಪೋಪು. ಹಾಂ
ಇತ್ತಿನ ಒಂಜಿ ರಡ್ಡು ದಿನ ಬ ಜೋರು ಬರ್ಸಾತ್ರ ಒಂಜಿ ರಡ್ಡು ದಿನ ನೀರು ಉಪ್ಪುಂಡು
ಬರ್ಸಾತನ ಉಪ್ಪುಂಡು
ಬೊಳ್ಳದ ಪಗ.
ಬೊಳ್ಳದ ಪಗ ಅಪಗ ಅಂತ ನೀರು ಉಪ್ಪುಂಡು ಪಕ್ಕ ತನ್ನಾತಿಗೆ ಪೋಪುಂಡು.
ಹ್ಞೂ ಹಾಂ ಹಾಂ ಹಾಂ
ಆಂಡ ಈ ಸಾರಿ ಪೋತಿನ ಇಜ್ಜಿ ಇನ್ನು ನಾನು ಅಡೆಗೆ ಆಜಿದ್ ಬೋಡತ್ತಂದೆ
ತುಲ
ಹಾಂ
ಬಕ್ಕ ಭೂಮಿಯ ಒಯ್ಪೋಡು
ಆ ಭೂಮಿ ಬೋಡತ್ ಅಂಚ
ಹ್ಞೂ
ಅಲ್ಪಲ್ಲ ಮಲ್ಲ ಕೆರೆ ಅಲ್ಪಲೊಂಜಿ
ಅಂದು ಎಂಕಲೊಂಜಿ ಬಾರಿ ಪುರಾತನ ಇಲ್ಲಿ ಮುಲ್ಪ ಇತ್ತಿನ ಹಿಂದುಲ್ನ ಇಲ್ಲಿ ಬಾರಿ ಪುರಾತನ ಪಕ್ಕ ಮಾತ ಪಸದ್ ಬತ್ತಿನಕ್ಲು ಹಿಂಗೆ ಒಂಜಿ ಸ್ವತಂತ್ರ ನೈನ್ಟೀನ್ ಫಾರ್ಟಿ ಸೆವೆನ್ ಕಟ್ಟದಿನ ಅನ್ ಅನ್ ಅಂದ್ ಹೊರ ಮಗರ್ದಿತ್ತುಂಡು ಅದಕ್ಕೆ ನಮ್ಮ ನಕ್ಲು ಮತ್ತು ಭಾರಿ ಕಷ್ಟ ಬರ್ತದೆ ಕೂಡ ಕತ್ತೀರು ಅಂಚ
ಹಾಂ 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 ಏತ್ ವರ್ಷ ಆದಪ್ಪು ಇಲ್ಲಿ ಸುಧಾರ? ಹಾಂ, ಐಡ್ದು ಬೊಕ್ಕ ಚೂರು ಜೀರ್ಣೋದ್ಧಾರ ಮಲ್ದಾರ ಅಂದ್. ಹ್ಞೂ ಹ್ಞೂ ಹಾಂ ಹಾಂ ಇತ್ತೆ ಮುಲ್ಪಡ್ದು ಪೋಡುಂದು ಆಪಣ ನಿಕ್ಲೆಗ್ ಎಡ್ಡೆ ರೇಟ್ ತಿಕ್ಕಂಡ?
ಕಟ್ಟೇರಿ ಖಂಡಿತ
ಹ್ಞೂ ಹಾಂ ಹ್ಞೂ ಹ್ಞೂ
ರೇಟ್ ಇಜ್ಜತ್ತಿ ಮೂಚಿ ಕಾಸಿಗೆ ಏನು ಪನ್ನ ಬೊಲ್ಲ ಬರ್ಪುಂಡು ಅಂಚ ಇಂಚ ಪುಂಡು ಸಾದಿ ಸರಿ ಇಜ್ಜಿ.
ಸಾದಿ ಸರಿ ಇಜ್ಜಿ.
ಹ್ಞೂ ಹ್ಞೂ.